ಸವ್ಯಸಾಚಿ ಯೂಟ್ಯೂಬ್ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ತೋಟಗಾರಿಕಾ ಇಲಾಖೆಯಲ್ಲಿದ್ದೀವಿ. ಒಂದು ಮಾತನ್ನು ಹೇಳ್ತಾರೆ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ರೈತನೋರ್ವ ಸದೃಢನಾದ್ರೆ ದೇಶ ಬೆಳೆದಂತೆ ಅಂತ. ವೀಕ್ಷಕರೇ, ತೋಟಗಾರಿಕೆ ಇಲಾಖೆಯಲ್ಲಿ ಈ ವರ್ಷ ರೈತರಿಗೋಸ್ಕರ ಏನೇನು ಸಹಾಯಧನಗಳಿದೆ, ಏನೇನು Benifit Scheme ಇದೆ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಇನ್ಫಾರ್ಮೇಶನ್ ಅನ್ನ ನಿಮ್ಮ ರಿಲೇಟಿವ್ಸ್ಗೆ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಜೊತೆಗೆ ಇವತ್ತು ಈ ಇನ್ಫಾರ್ಮೇಶನ್ ಅನ್ನ ತಿಳಿಸ್ಲಿಕ್ಕೆ ತೋಟಗಾರಿಕೆ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕರಾದ ಪುಟ್ಟನಾಯಕ ಸರ್ ಜೊತೆಗಿದ್ದಾರೆ. ಸೊ ಅವ್ರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ರೈತರದ್ದೊಂದು ನೋವಿದೆ, ಏನಂತಂದ್ರೆ ತೋಟಗಾರಿಕೆ ಇಲಾಖೆನಲ್ಲಿ ಎಷ್ಟೋ ಬೆನಿಫಿಟ್ ಸ್ಕೀಮ್ಗಳು ಬರುತ್ತೆ, ಬಟ್ ನಮಗ್ ಗೊತ್ತಾಗಲ್ಲ ಇನ್ಫಾರ್ಮೇಶನ್ ಅನ್ನೋ ಒಂದು ನೋವಿದೆ. ಆ ರೈತರನ್ನ ತಲುಪಲಿಕ್ಕೆ ನೀವು ಏನೇನು ಕ್ರಮಗಳನ್ನ ಕೈಗೊಳ್ತಾ ಇದ್ದೀರಿ ಸರ್?
ಮೊಟ್ಟ ಮೊದಲನೇದಾಗಿ ಈ ಒಂದು ಸವ್ಯಸಾಚಿ ಯೂಟ್ಯೂಬ್ ಅನ್ನು ವೀಕ್ಷಿಸುವಂತ ರೈತರಿಗೂ ರೈತ ಮಹಿಳೆಯರಿಗೂ ನನ್ನ ನಮಸ್ಕಾರಗಳು. ಈ ಒಂದು ಪ್ರಶ್ನೆಗೆ ನಮ್ಮ ಇಲಾಖೆಯಿಂದ ಪ್ರತಿ ವರ್ಷ ಯೋಜನೆಗಳು, ಅದು ಕೇಂದ್ರ ಸರ್ಕಾರದಾಗಿರ್ಬೋದು, ರಾಜ್ಯ ಸರ್ಕಾರದಾಗಿರ್ಬೋದು, ಜಿಲ್ಲಾ ವಲಯದ ಯೋಜನೆಗಳು ಆಗಿರ್ಬೋದು, ಅಥವಾ ತಾಲೂಕು ಪಂಚಾಯತ್ ಯೋಜನೆಗಳು ಆಗಿರ್ಬೋದು, ಈ ಎಲ್ಲ ಯೋಜನೆಗಳ ಒಂದು ಪ್ರಿಂಟ್ ಮೀಡಿಯಾದಲ್ಲಿ ಅಂದ್ರೆ ಪೇಪರ್ಗಳಲ್ಲಿ ಆಡನ್ನು ಕೊಡ್ತೇವೆ ಮೊಟ್ಟ ಮೊದಲನೇದಾಗಿ. ತದನಂತರ ನಾವು ಒಂದು ಈ ತಾಲೂಕಿನಲ್ಲಿ ಒಂದು 4 ಹೋಬಳಿ ಬರುತ್ತೆ. ಪ್ರತಿ ಹೋಬಳಿಗೂ ಕೂಡ ಒಂದು ವಾಟ್ಸಪ್ ಗ್ರೂಪ್ ಅನ್ನು ಮಾಡ್ಕೊಂಡಿದ್ದೀವಿ. ತದನಂತರ ಒಂದು ತಾಲೂಕಿಗೆ ಸಂಬಂಧಪಟ್ಟ ವಾಟ್ಸಪ್ ಗ್ರೂಪ್ ಅನ್ನು ಮಾಡಿದ್ದೇವೆ. FEO ಸಂಘಗಳಿದ್ದಾವೆ, ಸೊಸೈಟಿಗಳಿದ್ದಾವೆ, ಆಮೇಲೆ ಈ BLBC ಮೀಟಿಂಗ್ಗಳಲ್ಲೂ ಅಟೆಂಡ್ ಆಗ್ತಾ ಇರ್ತೇವೆ. ಈ ಎಲ್ಲ ಇದರಲ್ಲೂ ನಾವು ಈ ಮಾಹಿತಿಯನ್ನ ರವಾನೆ ಮಾಡ್ತಾ ಇರ್ತೇವೆ. ಅದಲ್ಲದೆ ಈ ನಮ್ಮಲ್ಲಿ ಏನು 30 ಗ್ರಾಮ ಪಂಚಾಯತಿಗಳಿದ್ದಾವೆ, ಎಲ್ಲ ಯೋಜನೆಗಳ ಒಂದು ಮಾಹಿತಿಯನ್ನ, ಸಮಗ್ರ ಮಾಹಿತಿಯನ್ನ ಟೈಪ್ ಮಾಡಿ ಆಯಾ ಒಂದು ಇಮೇಲ್ಗೆ ಕಳಿಸ್ಬಿಡ್ತೇವೆ. ಅಲ್ಲಿ ನಾವು PDOಗಳಿಗೆ ರಿಕ್ವೆಸ್ಟ್ ಮಾಡ್ಕೊಂಡು, ಅಧ್ಯಕ್ಷರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಅಲ್ಲಿ ತಮ್ಮ ನಾಮಫಲಕಗಳಲ್ಲಿ ಇದನ್ನು ಪ್ರದರ್ಶನ ಮಾಡಿ ಅಂತ ಹೇಳ್ತೇವೆ. ತದನಂತರ ನಾವು ನಮ್ಮ ಹೋಬಳಿ ಮಟ್ಟದ ಆಫೀಸರ್ಗಳು ಕೂಡ ಈ ಗ್ರಾಮ ಸಭೆಗಳಿಗೆ, KDP ಸಭೆಗಳಿಗೆ ಮತ್ತೆ ಇತರೆ ಯಾವುದೇ ಸಭೆಗಳಿಗೆ ಅಟೆಂಡ್ ಆದಾಗ ಅಲ್ಲಿ ನಾವು ನಮ್ಮ ಇಲಾಖೆಯ ಸಮಗ್ರ ಮಾಹಿತಿಗಳನ್ನು ನೀಡ್ತಿರ್ತೇವೆ. ಇದು ನಾವು ಯೋಜನೆಯ ಪ್ರಚಾರಕ್ಕಾಗಿ ಕೈಗೊಂಡಂತ ಕ್ರಮಗಳು.
ಅಂದ್ರೆ ಸರ್, ಈಗ ಈ ಎಲ್ಲ ನೀವು ರೈತರನ್ನ ತಲುಪಲಿಕ್ಕೆ ಏನೇನ್ ಕ್ರಮಗಳಿದೆ, ಅದು ರೈತರಿಗೆ ತಲುಪ್ತಾ ಇದೆಯಾ ಅನ್ನೋ ರೀಕನ್ಫರ್ಮೇಶನ್ ಏನಾದ್ರು ಮಾಡ್ಕೊಳ್ತೀರಾ? ಯಾಕೆ ಕೇಳ್ತಾ ಇದ್ದೀನಿ ಅಂತಂದ್ರೆ, ಎಲ್ಲ ರೈತರು ಎಜುಕೇಟೆಡ್ ಇರೋದಿಲ್ಲ. ಎಷ್ಟೋ ಜನ ಅನ್ಎಜುಕೇಟೆಡ್ ಇರ್ತಾರೆ, ಎಷ್ಟೋ ಜನ ಮನೆಯಿಂದನೇ ಹೊರಗಡೆನೆ ಬರೋದಿಲ್ಲ. ಈ ತರದ ಎಷ್ಟೋ ಸಮಸ್ಯೆಗಳಿರುತ್ತೆ. ರೈತರಿಗೆ ತಲುಪೋದ್ರ ಬಗ್ಗೆ ರೀಕನ್ಫರ್ಮೇಶನ್ ಮಾಡ್ಕೊಳ್ತೀರಾ?
ಈಗ ಇದು ಕೂಡ ಒಂದು ಒಳ್ಳೆ ಪ್ರಶ್ನೆ. ನಾವು ಯಾವಾಗ ಈ ಒಂದು ಪ್ರಚಾರವನ್ನು ಮಾಡ್ತೇವೆ, ಈಗ ತಿಳಿದವರು ಬರ್ತಾರೆ, ತಿಳಿದವರು ಬರ್ತಾರೆ. ನಾವು ಈ ಎಕ್ಸ್ಟೆನ್ಷನ್ ಆಕ್ಟಿವಿಟಿ ಮಾಡ್ತಿರ್ಬೇಕಾದ್ರೆ, ಫಾರ್ ಎಕ್ಸಾಂಪಲ್ NREG ಒಂದು ಆಕ್ಟಿವಿಟಿ ಇದೆ. ಅಂದ್ರೆ ಸಣ್ಣ ಅತಿ ಸಣ್ಣ ರೈತರಿಗೆ, SC STಗಳಿಗೆ ಇಂಥರಿಗೆ ಸವಲತ್ತು ನೀಡುವಂತ ಒಂದು ಯೋಜನೆ. ಆಮೇಲೆ ಕೆಲವು ಸಮಸ್ಯೆಗಳು ತೋಟಗಳಲ್ಲಿ ಬಂದಾಗ, ಅದು ಕೀಟ ರೋಗ ಬಾಧೆ ಇತರೆ ಏನಾದ್ರೂ ಒಂದು ತೋಟಗಳಿಗೆ, ತೋಟದ ಬೆಳೆಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಬಂದಾಗ ನಮ್ಮ ಸಿಬ್ಬಂದಿಗಳು ಅಲ್ಲಲ್ಲಿ ವಿಸಿಟ್ ಮಾಡ್ತಾ ಇರ್ತಾರೆ, ಫ್ಲಾಟ್ ಜನರೇಟ್ ಮಾಡ್ತಾ ಇರ್ತೇವೆ.
ಫ್ಲಾಟ್ ವಿಸಿಟ್ ಅನ್ನೇ ಮಾಡ್ತಾರೆ.
ಆವಾಗ ಕೂಡ ಈ ಒಂದು ಮಾಹಿತಿಯನ್ನು ಕೊಡ್ತೇವೆ. ಇವತ್ತು ಏನು ಸವಲತ್ತು ತಗೊಂಡೇ ಇರುವಂತಹ ರೈತನು ಕೂಡ ಇವತ್ತು ಬಂದು ನಮ್ಮಲ್ಲಿ ಸವಲತ್ತು ತಗೊಂಡಿರೋದು ಉಂಟು. ನಾವು ಅವರೊಂದು ಕಟ್ಟ ಏನ್ ಹೇಳ್ತೀವಲ್ಲ, ನಮ್ಮ ಸವಲತ್ತು ಕಟ್ಟ ಕಡೆಯ ಒಬ್ಬ ರೈತನಿಗೂ ತಲುಪಬೇಕು ಅನ್ನೋ ನಮ್ಮ ಧ್ಯೇಯ ಇದೆಯಲ್ಲ, ಆ ರೀತಿ ನಾವು ಫೋಕಸ್ ಮಾಡಿ ಆದಷ್ಟು ನಮ್ಮ ಕಚೇರಿಗಳಿಗೆ ರೆಗ್ಯುಲರ್ ಭೇಟಿ ನೀಡುವಂತ ರೈತರನ್ನ ಅವಾಯ್ಡ್ ಮಾಡಿ, ಯಾರು ಬಂದಿಲ್ಲ, ಫಾರ್ ಎಕ್ಸಾಂಪಲ್ SC ST ಅಲ್ಪಸಂಖ್ಯಾತರು ಇಂತಹ ಒಂದು ಕಮ್ಯುನಿಟಿಗೆ ಟಾರ್ಗೆಟ್ ಮಾಡಿ ಆ ಗುಂಪಿನಲ್ಲಿ ಹೋಗಿ ಅಲ್ಲಿ ಮಾಹಿತಿಯನ್ನು ಕೊಟ್ಟು ಬರ್ತೇವೆ. ಅಂತ ರೈತರು ಕೂಡ ಬಂದು ನಮ್ಮಲ್ಲಿ ಸವಲತ್ತು ತಗೊಂಡಿರೋ ನಿದರ್ಶನಗಳಿದೆ.
ಓಕೆ ಓಕೆ ಸರ್, ಇನ್ನೊಂದು ರೈತರ ಆರೋಪ ಏನು ಅಂತಂದ್ರೆ, ಒಂದು ಸಣ್ಣ ಅಮೌಂಟ್ ಅನ್ನ ತಗೊಳ್ಬೇಕು ಅಂತಂದ್ರೂ ಕೂಡ ತುಂಬಾ ಡಾಕ್ಯುಮೆಂಟೇಶನ್ ಕೊಡ್ಬೇಕಾಗತ್ತೆ, ಅಥವಾ ಒಂದ್ ವಿಸಿಟ್ ಗೆ ಅದು ಕಂಪ್ಲೀಟ್ ಆಗೋಲ್ಲ, ತುಂಬಾ ಸರಿ ನಾವು ಓಡಾಡ್ಬೇಕಾಗತ್ತೆ, ಈ ತರದೊಂದು ಆರೋಪ ಇದೆ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ ಸರ್?
ಈಗ ನೋಡಿ, ಈಗ ಸರ್ಕಾರದ ಒಂದು ಯೋಜನೆ ಅಂತ ಫಾರ್ಮುಲೇಷನ್ ಮಾಡಿದಾಗ ಅದೊಂದು ಸ್ವಲ್ಪ ಮಾರ್ಗಸೂಚಿಗಳನ್ನ ಮಾಡಿರ್ತಾರೆ. ಆಮೇಲೆ ಆದಷ್ಟು ನಾವು ವಾಟ್ಸಪ್ ಅಲ್ಲಿ ತಗೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಆದ್ರೆ ಕೆಲವೊಂದು ಯೋಜನೆಗಳಿಗೆ ಡಾಕ್ಯುಮೆಂಟ್ ಅನ್ನು ತಗೊಳ್ಳೇಬೇಕಾಗ್ತದೆ ನಾವು. ಯಾಕಂತ ಹೇಳಿದ್ರೆ ನಾಳೆ ನಮಗೆ ಆಡಿಟ್ ಬಂದಾಗ ಆ ಒಂದು ದಾಖಲಾತಿಯನ್ನು ಕೊಡಿ ಅಂತ ಹೇಳಿದಾಗ ನಮ್ಮಲ್ಲಿ ಇರೋದಿಲ್ಲ. ಬರ್ತಾ ಬರ್ತಾ ಸುಧಾರಣೆ ಆಗ್ತಾ ಇದೆ. ಈಗೇನು DBT process ಬಂದಿದೆ, ಆಮೇಲೆ FID ಮಾಡ್ಕೋಬೇಕಂತ ಹೇಳಿದೆ. ಬರ್ತಾ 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 ಸ್ವಲ್ಪ ಕಡಿಮೆ ಆಗ್ತಾನೆ ಬರ್ತಿದೆ. ಅಂದ್ರೆ ದಾಖಲಾತಿಗಳನ್ನು ತಗೊಳ್ಳಕ್ಕೆ ಸ್ವಲ್ಪ ಆನ್ಲೈನ್ ಅಲ್ಲೇ ಮಾಡುವಂತ ವ್ಯವಸ್ಥೆಗಳು ಬರ್ತಾ ಇದೆ. ಅದು ಮುಂದಿನ ದಿನಗಳಲ್ಲಿ ಅದು ಮೋಸ್ಟ್ಲಿ ಜೀರೋ ಆಗಬಹುದು. ಅಂದ್ರೆ ಒಂದ್ಸಲ FID create ಆದ್ಮೇಲೆ ಆ ಒಂದು RTC, Aadhaar, bank pass ಎಲ್ಲದೂ ಕೂಡ ಅಲ್ಲಿ ತೋರಿಸೋದ್ರಿಂದ, ಡಾಕ್ಯುಮೆಂಟೇಶನ್ ಆಗೋದ್ರಿಂದ ಮುಂದಿನ ದಿನಗಳಲ್ಲಿ ರೈತನಿಗೆ ಆ ಬರ್ಡನ್ ಆಗದೆ ಇರಬಹುದು ಅಂತ ಅನಿಸುತ್ತೆ.
ಡಾಕ್ಯುಮೆಂಟ್ ಆಗಿ ಕ್ರಿಯೇಟ್ ಆಗುತ್ತೆ.
ಬಟ್ ಈ ಸದ್ಯದ ಮಟ್ಟಿಗೆ ನಾವು ಆ ಒಂದು ದಾಖಲೆ ಕಡೆ ತಗೊಂಡು ಕೂಡ ನಾವು ಮಾಡಬೇಕಾದ ಒಂದು ಪರಿಸ್ಥಿತಿ ಇದೆ. ಹಾಗಾಗಿ ನಾವು ಅದು ತಗೊಳ್ಬೇಕಾದ ಅನಿವಾರ್ಯ ಆಗಿದೆ.
ಓಕೆ ಸರ್, ಈಗ ವಿಷಯಕ್ಕೆ ಬರೋಣ ಸರ್. ಈ ವರ್ಷದಲ್ಲಿ 2023-24ನೇ ಇಸ್ವಿನಲ್ಲಿ ರೈತರಿಗೆ ಸಬ್ಸಿಡಿ ಸ್ಕೀಮ್ಗಳು ಏನಿದೆ ಅಥವಾ ಸಹಾಯಧನಗಳು ಏನೇನನ್ನ ಪಡ್ಕೊಳ್ಬಹುದು ರೈತರು?
ಒಳ್ಳೆ ಪ್ರಶ್ನೆ. ಈಗ ಪ್ರತಿ ವರ್ಷದಂತೆ ಕೆಲವು ಯೋಜನೆಗಳು ರೆಗ್ಯುಲರ್ ಆಗಿರ್ತವೆ, ಕೆಲವು ಯೋಜನೆಗಳು ಹೊಸದಾಗಿ ಬರ್ತಾ ಇರ್ತವೆ. ಆ ಒಂದು ಯೋಜನೆಗಳ ಈ ನಮ್ಮ ಹೊಸನಗರ ತಾಲೂಕಿನಲ್ಲಿ ಸಾಮಾನ್ಯವಾಗಿ ಈ ಒಂದು ತಾಲೂಕಿನಲ್ಲಿ ಅತಿ ಹೆಚ್ಚು ಬೆಳೆಯುವುದು ಅಡಿಕೆ. ತದನಂತರ ಬರುತ್ತೆ ಅದರಲ್ಲಿ ಮಿಶ್ರ ಬೆಳೆಯಾಗಿ ಕಾಳು ಮೆಣಸನ್ನು ಬೆಳೀತಾರೆ, ಆಮೇಲೆ ಬಾಳೆಯನ್ನು ಬೆಳೀತಾರೆ, ಆಮೇಲೆ ಜಾಯಿಕಾಯಿಯನ್ನು ಬೆಳೀತಾರೆ, ಲವಂಗವನ್ನು ಬೆಳೀತಾರೆ. ಈ ರೀತಿಯಾದ ಒಂದು ಡಿಮ್ಯಾಂಡ್ ಇಲ್ಲಿ ಜಾಸ್ತಿ. ಇಲ್ಲಿ ಹೆಚ್ಚು ಡಿಮ್ಯಾಂಡ್ ಇರೋದು ಅಡಿಕೆ ಮತ್ತು ಕಾಳು ಮೆಣಸು ಮತ್ತೆ ಜಾಯಿಕಾಯಿ, ಲವಂಗ. ಹೊಸನಗರ ತಾಲೂಕಿನಲ್ಲಿ ಸಾಮಾನ್ಯವಾಗಿ ಅತಿ ಹೆಚ್ಚು ಪ್ರದೇಶದಲ್ಲಿ ಅಡಿಕೆಯ ಒಂದು ಬೆಳೆ ವ್ಯಾಪಿಸಿದೆ. ಪ್ರತಿ ವರ್ಷ ಈ ಭಾಗದಲ್ಲಿ ಮಳೆಯ ಪ್ರಮಾಣ ಹೆಚ್ಚಾಗಿರುವುದರಿಂದ ಇಲ್ಲಿ ಅಡಿಕೆಗೆ ಬಾಧಿಸುವಂತ ಕೊಳೆ ರೋಗಕ್ಕೆ ಒಂದು ಯೋಜನೆ ಇದೆ. ಆ ಕೊಳೆ ರೋಗ ನಿಯಂತ್ರಣ ಸಾಂಪ್ರದಾಯಿಕವಾಗಿ ಇಲ್ಲಿ ರೈತರು ಆ ಮೈಲುತುತ್ತವನ್ನ ಸ್ಪ್ರೇ ಮಾಡ್ತಾರೆ, ಅಂದ್ರೆ ಬೋರ್ಡೋ ದ್ರಾವಣವನ್ನು ಸ್ಪ್ರೇ ಮಾಡ್ತಾರೆ. ಆ ಒಂದು ಬೋರ್ಡೋ ದ್ರಾವಣ ಸ್ಪ್ರೇ ಮಾಡ್ಲಿಕ್ಕೆ ಮೈಲುತುತ್ತ ಬೇಕಾಗಿದೆ. ಅದನ್ನ ರೈತರು ಪ್ರತಿ ವರ್ಷನೂ ಖರೀದಿ ಮಾಡ್ತಾರೆ. ಸರ್ಕಾರ ಇದಕ್ಕೆ ಒಂದು 30% ಸಬ್ಸಿಡಿಯನ್ನ ಕೊಡ್ಲಿಕ್ಕೆ ಒಂದು ಯೋಜನೆಯನ್ನ NHM ಅಲ್ಲಿ ಮಾಡಿದ್ದಾರೆ. ಅದು INM IPM ಅಂತೇಳಿ ಒಂದು ಯೋಜನೆ ಇದೆ. ಆ ಯೋಜನೆಯಲ್ಲಿ ಅದನ್ನು ಸವಲತ್ತನ್ನು ನೀಡಲಿಕ್ಕೆ, ಇದಕ್ಕೆ ಸವಲತ್ತು ನೀಡಲಿಕ್ಕೆ ಒಂದು ಅವಕಾಶ ಇದೆ. ಇಲ್ಲಿ 4 ಹೆಕ್ಟೇರ್ ವರೆಗೂ ಒಬ್ಬ ರೈತನಿಗೆ ಸಹಾಯಧನ ಕೊಡ್ಲಿಕ್ಕೆ ಅವಕಾಶ ಇದೆ. ಒಬ್ಬ ರೈತ 1 ಹೆಕ್ಟೇರಿಗೆ 4,000 ರೂಪಾಯಿ ಬಿಲ್ ಕೊಟ್ರೆ 30% ಸಬ್ಸಿಡಿ 1,200 ರೂಪಾಯಿ ಸಿಗುತ್ತೆ. ಒಬ್ಬ ರೈತನಿಗೆ 4 ಹೆಕ್ಟೇರ್ ವರೆಗೂ ಕೊಡ್ಲಿಕ್ಕೆ ಅವಕಾಶ ಇದೆ. ಇದು ರೆಗ್ಯುಲರ್ ಆಗಿ ಪ್ರತಿ ವರ್ಷ ಬರುವಂತ ಯೋಜನೆ. ಇನ್ನು ಅದು ಬಿಟ್ರೆ ಪ್ರದೇಶ ವಿಸ್ತರಣೆ ಯೋಜನೆಯಲ್ಲಿ ಇಲ್ಲಿ ಸಾಕು ನಮಗೆ ಡಿಮ್ಯಾಂಡ್ ಇರೋದು ಹೊಸನಗರದಲ್ಲಿ ಕಾಳುಮೆಣಸಿಗೆ ಡಿಮ್ಯಾಂಡ್ ಇದೆ. ಹೊಸದಾಗಿ ರೈತ ಹೊಸದಾಗಿ ತೋಟ ನಿರ್ಮಾಣ ಮಾಡ್ಕೊಳ್ತೀನಿ ಅಂತೇಳಿ ಅವ ಒಂದು ಬೇಡಿಕೆಯನ್ನು ಕೊಟ್ರೆ ನಮ್ಮ ಇಲಾಖೆಯಿಂದ 20,000 ರೂಪಾಯಿವರೆಗೂ ಸಹಾಯಧನ ಇದೆ. ಒಟ್ಟು 50,000 ರೂಪಾಯಿ ಖರ್ಚಾಗುತ್ತೆ, 20,000ವರೆಗೂ ಸಹಾಯಧನ ಕೊಡ್ಲಿಕ್ಕೆ ಅವಕಾಶ ಇದೆ. ಪ್ರತಿಯೊಬ್ಬ ರೈತರು ಯಾವುದೇ ಒಂದು ಸವಲತ್ತು ಪಡ್ಕೋಬೇಕಾದ್ರೆ RTC, Aadhaar, bank passbook xerox, ಆಮೇಲೆ ನಾವು ಕೇಳುವಂತ ವೋಚರ್ಸ್ಗಳು, GST ಬಿಲ್ಸ್ಗಳು ಬೇಕಾಗ್ತದೆ, ಅಂದ್ರೆ ಪರಿಕರಗಳಿಗೆ. ಮತ್ತೆ ನಾಟಿ ಮಾಡ್ಲಿಕ್ಕೆ, ಗುಂಡಿ ತೋಡ್ಲಿಕ್ಕೆ, ಮತ್ತೆ ನಿರ್ವಹಣೆ ಮಾಡ್ಲಿಕ್ಕೂ ಕೂಡ ಇದರಲ್ಲಿ ಅವಕಾಶ ಇದೆ. ಅದು ಬಿಟ್ರೆ ನೆಕ್ಸ್ಟ್ ಜಾಯಿಕಾಯಿಗೂ ಇದೆ, ಲವಂಗಕ್ಕೂ ಇದೆ, ಆಮೇಲೆ ಗೇರು ಕೂಡ ಇದೆ. ಆ ನಂತರ ಇದು ಕೋಕೋ ಅಂತೇಳಿ ಒಂದು ಹೊಸ ಬೆಳೆ ಹಿಂದೆ ಆಗಿತ್ತು, ಮಧ್ಯದಲ್ಲಿ ತುಂಬಾ ಅದು ಪ್ರಾಮುಖ್ಯತೆ ಪಡ್ಕೊಳ್ತು. ನಮ್ಮ ಭಾಗದಲ್ಲಿ ಸ್ವಲ್ಪ ಮಂಗನ ಕಾಟ ಅದು ಇದು ಅಂತೇಳಿ ಸ್ವಲ್ಪ ಹಿಂದೆಟ್ ಹಾಕ್ತಾ ಇದ್ದಾರೆ. ಆದ್ರೆ ಮಿಶ್ರ ಬೆಳೆಯಾಗಿ ಕೋಕೋವನ್ನು ಬೆಳೆದ್ರೆ ಉಪ ಉತ್ಪನ್ನ ಒಂದು ಅಂದ್ರೆ ಮೇನ್ ಏನು ಆದಾಯ ಇದೆ, ಅದರ ಅಡಿಷನಲ್ ಸ್ವಲ್ಪ ಆದಾಯವನ್ನು ತಗೊಳ್ಳಿಕ್ಕೆ ಅವಕಾಶ ಇದೆ. ಇದಕ್ಕೆ ಪೂರಕವಾಗಿ ಬೇಡಿಕೆನೂ ಇದೆ, ಡಿಮ್ಯಾಂಡು ಕೂಡ ಇದೆ. ಕೋಕೋ, ಕ್ಯಾಡ್ಬರೀಸ್ ಇಂಥ ಕಂಪನಿಗಳು ಕೂಡ ನೇರವಾಗಿ ಇಲ್ಲೇ ಬಂದು ಖರೀದಿ ಮಾಡುವಂತ ಒಂದು ವ್ಯವಸ್ಥೆನೂ ಇದೆ ನಮ್ಮ ಹೊಸನಗರದಲ್ಲಿ ಇದೆ, ಸಾಗರದಲ್ಲೂ ಇದೆ. ಆಮೇಲೆ FPO ಮುಖಾಂತರನೂ ಕೂಡ ಅವರು ಖರೀದಿ ಮಾಡ್ಲಿಕ್ಕೆ ಬರ್ತಾರೆ. ಹಾಗಾಗಿ ಇದೊಂದು ಬೆಳೆಯನ್ನ ದಯಮಾಡಿ ಮಿಶ್ರ ಬೆಳೆಯಾಗಿ ತಗೊಂಡ್ರೆ ಸಾಮಾನ್ಯವಾಗಿ ಒಂದು ಮಂಗಗಳ ಕಾಟ ಅದು ಇದು ಸ್ವಲ್ಪ ಇದ್ದೇ ಇರುತ್ತೆ, ಅದರ ಜೊತೆಯಲ್ಲಿ ಬೆಳೆದ್ರೆ ಒಂದು ಸ್ವಲ್ಪ ಆದಾಯವನ್ನು ಕೂಡ ರೈತರಿಗೆ ಸಿಗುತ್ತೆ. ಹಾಗಾಗಿ ಈ ಒಂದು ಬೆಳೆಗೆ ಸ್ವಲ್ಪ ಒತ್ತನ್ನು ಕೊಟ್ಟು ರೈತರು ಬೆಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಅನುಕೂಲ ಆಗುತ್ತೆ. ತದನಂತರ ಇತ್ತೀಚೆಗೆ ಈ ಪಾಮ್ ಆಯಿಲ್ ಅಂತೇಳಿ, ಪಾಮ್ ಆಯಿಲ್ ಅಂತೇಳಿ ಏನಂತಾರೆ, ತಾಳೆ ಎಣ್ಣೆ ಅಂತ ಹೇಳಿ, ತಾಳೆ ಎಣ್ಣೆಗೆ ತುಂಬಾ ಬೇಡಿಕೆ ಇರೋದ್ರಿಂದ ನಮ್ಮ ದೇಶ ಬೇರೆ ದೇಶದಿಂದ ಆಮದು ಮಾಡ್ಕೊಳ್ಳೋಕೆ ತುಂಬಾ ಹಣವನ್ನು ವ್ಯಯ ಮಾಡ್ತಿರೋದ್ರಿಂದ ನಾವೇ ನಮ್ಮ ದೇಶದಲ್ಲಿ ಸೆಲ್ಫ್ ಸಫಿಶಿಯಂಟ್ ಆಗ್ಬೇಕು ಅಂತೇಳಿ ರೈತರಿಗೆ ಸಾಕಷ್ಟು ಸವಲತ್ತನ್ನು ಕೊಡ್ತಾ ಇದೆ.
ತಾಳೆ
ಅದಕ್ಕೆ 1 ಹೆಕ್ಟೇರ್ ಪ್ರದೇಶಕ್ಕೆ ನಾಟಿ ಮಾಡ್ಕೊಳ್ಳಿಕ್ಕೆ 20,000 ರೂಪಾಯಿ ಸಹಾಯಧನ ಕೊಡ್ತದೆ. ತದನಂತರ 4 ವರ್ಷ ನಿರ್ವಹಣೆ ಮಾಡ್ಲಿಕ್ಕೆ ತಲಾ 4,000ದಂಗೆ ಅವರಿಗೆ ಸಹಾಯವನ್ನು ಕೊಡ್ತದೆ.
ಅಂದ್ರೆ ಸರ್, Palm tree ಬೆಳಿಲಿಕ್ಕೆ ನಮ್ಮ ಮಲೆನಾಡು ಸೂಕ್ತ ಇದೆಯಾ?
ಸೂಕ್ತ, ಹೌದು ಸೂಕ್ತ. ಈಗ ನಮ್ಮ ಜಿಲ್ಲೆಯಲ್ಲಿ, ಹೊಸನಗರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಏರಿಯಾ ಇರೋದೇ ನಮ್ಮ ಇದರಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಏರಿಯಾ ಇರುವಂತದ್ದು ಹೊಸನಗರದಲ್ಲಿ.
ಓಕೆ.
ಆಮೇಲೆ ಒಳ್ಳೆ ಇಳುವರಿ ಕೊಡ್ತಿರೋದು ನಾವೇ.
ಹಾ,
ಕಂಪೇರ್ ಟು ಅದರ್ ತಾಲೂಕಾಸ್, 7 ತಾಲೂಕಲ್ಲಿ ನಮ್ಮ ತಾಲೂಕೆ ಹೈಯೆಸ್ಟ್ ಇಳುವರಿನ ಕೊಡ್ತಾ ಇದೀವಿ. ಇದರಲ್ಲಿ ಮೇಂಟೆನೆನ್ಸ್ 4 ವರ್ಷ ಕೊಡ್ತೀವಿ. ಮೊದಲನೇ ವರ್ಷ ಇದು ನಾಟಿ ಮಾಡ್ಲಿಕ್ಕೆ ಕೂಡ ಕಂಪನಿಯಿಂದಲೇ ಗಿಡ ಕೊಡ್ತಾರೆ, ಫ್ರೀ ಆಫ್ ಕಾಸ್ಟ್ ಅಲ್ಲಿ ಗಿಡ ಕೊಡ್ತಾ ಇದ್ದಾರೆ. ಸುಮಾರು ಒಂದು 65 ಹೆಕ್ಟೇರ್ ನಾವು ಈಗಾಗಲೇ ಕವರ್ ಮಾಡಿದೀವಿ. ಬೆಳೆದಂತ ರೈತರು ಸಾಕಷ್ಟು ಅದನ್ನ ಇನ್ಕಮ್ ಅನ್ನು ಕೂಡ ಬರ್ತಾ ಇದೆ. ಆಮೇಲೆ ರೇಟು ಕೂಡ ಪ್ರತಿ ವರ್ಷ ರಿವೈಸ್ ಆಗ್ತಾ ಇರ್ತದೆ.
ಓಕೆ
ಈಗ ಒಂದು ಟನ್ನಿಗೆ ಈಗ ಪ್ರೆಸೆಂಟ್ ಓಡ್ತಾ ಇರೋದು 11,000 ರೂಪಾಯಿ ಒಂದು ಟನ್ನಿಗೆ.
ಓಕೆ.
ಅದರ ಜೊತೆಯಲ್ಲಿ ಈಗ 20 ಅಡಿ ದಾಟಿದ ಕೂಡಲೇ ಗಿಡಗಳು ಅದನ್ನ ಹಾರ್ವೆಸ್ಟ್ ಮಾಡ್ಲಿಕ್ಕೆ ಒಂದು ಟನ್ನಿಗೆ ಇಷ್ಟಂತೇಳಿ ಮತ್ತೆ ಅದಕ್ಕೆ ಸಹಾಯಧನ ಕೊಡ್ತಾರೆ. ಆಮೇಲೆ ಈ ಗಿಡಗಳಿಂದ ಏನು ಗೊನೆಯನ್ನು ತೆಗಿತೀವಲ್ಲ, ಅದು ಸ್ವಲ್ಪ ಕಷ್ಟ ಆಗ್ತದೆ. ಅದನ್ನ ತೆಗಿಲಿಕ್ಕೂ ಕೂಡ ಅದು ದೋಟಿ ಅಂತ ಬರುತ್ತೆ, ಒಂದು ಸ್ಪೆಷಲ್ ದೋಟಿ ಅಂತ ಬರ್ತದೆ, ಅದಕ್ಕೂ ಕೂಡ ಸಹಾಯಧನವನ್ನು ಕೊಡ್ತಾರೆ. ಆಮೇಲೆ ಮಿಶ್ರ ಬೆಳೆಯಾಗಿ ಏನಾದ್ರೂ ತಾವು ಬೆಳಿತೀವಂದ್ರೆ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ನಾಟಿ ಮಾಡಿ ಒಂದ್ 3-4 ವರ್ಷ ಏನಾದ್ರೂ ಮಧ್ಯಂತರ ಬೆಳೆ ಬೆಳಿತೀವಂದ್ರೆ ಬೇಡಿ ಬರೋವರೆಗೂ ಮಧ್ಯಂತರ ಬೆಳೆಗಳು ಏನಾದ್ರು ಬೆಳೆದು, ಫಾರ್ ಎಕ್ಸಾಂಪಲ್ ಏನು ಬಾಳೆ ಆಯ್ತು ಅಥವಾ ಅನಾನಸ್ ಆಯ್ತು, ಇಂಥ ಬೆಳೆಗಳನ್ನು ಬೆಳೆದ್ರು ಕೂಡ ಅದನ್ನು ಕೂಡ ಸಹಾಯಧನ ಕೊಡ್ಲಿಕ್ಕೆ ಅವಕಾಶ ಇದೆ.
ಅದು ಈಲ್ಡ್ ಬರೋಲ್ಲಿ.
ಡೀಸೆಲ್ ಪಂಪ್ ಸೆಟ್ ಕೂಡ ಸಹಾಯ ಕೊಡ್ಲಿಕ್ಕೂ ಅವಕಾಶ ಇದೆ. ಇದಿಷ್ಟು ಸವಲತ್ತು ಈ ಒಂದು ಯೋಜನೆ ಯಾಕೆ ಸರ್ಕಾರ ಕೊಡ್ತಾ ಇದೆ ಅಂದ್ರೆ, ನಾವು ಇಂಪೋರ್ಟ್ ಡ್ಯೂಟೀಸ್ ಅನ್ನೇ ಜಾಸ್ತಿ ಮಾಡ್ತೀವಿ, ಇಂಪೋರ್ಟ್ಸ್ ಅಂದ್ರೆ ಆಮದು ಬಹಳ ಮಾಡ್ಕೊಡ್ತಾ ಇದ್ದೇವೆ.
ಓಕೆ.
ಯಾಕಂದ್ರೆ ಬೇರೆ ದೇಶಕ್ಕೆ ಅವಲಂಬನೆ ಆಗಿರ್ತದೆ. ನಮ್ಮ ಬೇಡಿಕೆಗೂ ನಾವು ಉತ್ಪನ್ನ ಮಾಡ್ತಿರೋದು ಇದು ಆಯಿಲಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಹಾಗಾಗಿ ಇದಕ್ಕೆ ಸರ್ಕಾರ ಸಾಕಷ್ಟು ಒತ್ತನ್ನು ಕೊಡ್ತಾ ಇದೆ. ಇದನ್ನ ರೈತರು ದಯಮಾಡಿ, ಒಳ್ಳೆ ಅವಕಾಶ ಇದೆ. ನೀರಿರುವಂತ ರೈತರು ಅಂದ್ರೆ ನೀರು ಇದಕ್ಕೆ ಬೇಕೇ ಬೇಕು.
ಹಾ ಹಾ.
ಅದಕ್ಕೆ ಪೂರಕವಾಗಿ ಹನಿ ನೀರಾವರಿ ವ್ಯವಸ್ಥೆಯನ್ನು ಕೂಡ ಸರ್ಕಾರ ಮಾಡಿಕೊಡುತ್ತೆ, ಇಲಾಖೆ ವತಿಯಿಂದ ಸಹಾಯಧನವನ್ನು ಕೊಡ್ತದೆ. ಈಗ ಈ ಒಂದು ಬೆಳೆಗೆ ನೀರು ಮತ್ತು ಗೊಬ್ಬರ ಇವಿಷ್ಟು ನಿರ್ವಹಣೆ ಮಾಡಿದ್ರೆ ಕನಿಷ್ಠ ಒಂದ್ ಎಕರೆಗೆ 20ರಿಂದ 30 ಟನ್ ಇಳುವರಿ ಪಡೆದುಕೊಳ್ಳುವಂತ ಅವಕಾಶ ಇದೆ. ಹಾಗಾಗಿ ಈಗ ಸದ್ಯ ಬೆಳೀತ ರೈತರು ಸಾಕಷ್ಟು ಸಂತೋಷವಾಗಿ ಇದ್ದಾರೆ. ಯಾಕಂತ ಹೇಳಿದ್ರೆ ಒಂದೇ ಬೆಳೆಗೆ ನಾವು ಅವಲಂಬನೆ ಆಗೋದಕ್ಕಿಂತ ಬಹು ಬೆಳೆಗಳ ಮೇಲೆ ಅವಲಂಬನೆ ಆಗಿದ್ರೆ ರೈತನಿಗೆ ಯಾವುದೋ ಒಂದು ಬೆಳೆಯಲ್ಲಿ ಬೆಲೆ ಬಿತ್ತು ಅಂದ್ರು ಇನ್ನೊಂದು ಬೆಳೆಯಲ್ಲಿ ಬೆಲೆ ಚೇತರಿಕೆಗೊಂಡು ಅವನ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ಕೊಳ್ಳಕ್ಕಾಗ್ತದೆ. ಇಲ್ಲ ಅಂದ್ರೆ ಈಗ ನಾವು ಅಡಿಕೆನೇ ಬೆಳೆದು ಇದೇ ಬೆಲೆ ಮುಂದಿನ ದಿನಗಳಿಗೆ ಇರ್ತದೆ ಅನ್ನೋದು ಖಾತ್ರಿ ಇಲ್ಲ. ಯಾಕಂದ್ರೆ ಈಗ ನಾವು ತಿನ್ನುವಂತ ಉತ್ಪನ್ನಗಳಿಗೆ ಹೆಚ್ಚು ಬೇಡಿಕೆ ಮುಂದಿನ ದಿನಗಳಿಗೆ ಬರುತ್ತೆ ಹೊರತು ಐಷಾರಾಮಿ ಬೆಳೆಗಳಿಗೆ ಬರೋದು ಕಷ್ಟ ಸಾಧ್ಯ ಅಂತ ಅನ್ಸುತ್ತೆ ಈಗಿನ ಪರಿಸ್ಥಿತಿಯಲ್ಲಿ. ಇನ್ನು ಎರಡನೇ ಯೋಜನೆ ಅಂದ್ರೆ ಹನಿ ನೀರಾವರಿ ಯೋಜನೆ, ಬಹಳ ಮಹತ್ವವಾದಂತಹ ಯೋಜನೆ. ಈ ಯೋಜನೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡು ಪಾಲುದಾರಿಕೆ ಒಂದು ಯೋಜನೆ. ಈ ಯೋಜನೆ ಎಲ್ಲಿ ಜನರಲ್ಲಿಗೆ ಅಂದ್ರೆ ಸಾಮಾನ್ಯ ವರ್ಗದವರಿಗೆ 74% ಸಬ್ಸಿಡಿ ಇದೆ, SC STಗಳಿಗೆ 90% ಸಬ್ಸಿಡಿ ಇದೆ. ಒಬ್ಬ ರೈತ 12.5 ಎಕರೆವರೆಗೂ ಕೂಡ ಮಾಡ್ಕೋಬಹುದು. 1ರಿಂದ 5 ಎಕರೆವರೆಗೂ ಮಾರ್ಗಸೂಚಿ ಪ್ರಕಾರ 75% ಕೊಡ್ತೇವೆ. 5 ಎಕರೆ ದಾಟಿ 12 ಎಕರೆವರೆಗೂ 45% ಸಬ್ಸಿಡಿ ಸಿಗ್ತದೆ. ಇಲ್ಲಿ ರೈತ ನಮ್ಮಲ್ಲಿ ನಮ್ಮ ಇಲಾಖೆಗೆ ಅಥವಾ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿದ್ರೆ ನಾವು ಅರ್ಜಿಯನ್ನು ಕೊಡ್ತೇವೆ. ನಾವು ಅರ್ಜಿ ಕೊಟ್ಟ ನಂತರ ಇಲ್ಲಿ ಯೋಜನೆ ಒಂದು ಮಾರ್ಗಸೂಚಿ ಪ್ರಕಾರ ಏನಂದ್ರೆ ಹೇಳಿದ್ರೆ, ಕಂಪನಿಯಿಂದಲೇ ನೀವು ಅಳವಡಿಕೆ ಮಾಡ್ಕೋಬೇಕು. ಇಲ್ಲಿ ಅಳವಡಿಕೆ ಮಾಡಿದ ನಂತರ ರೈತ ಶೇಕಡ ಅಂದ್ರೆ ಒಟ್ಟು ವೆಚ್ಚದ 25% ಕಟ್ಟಿ ಉಳಿದ ಸಹಾಯಧನವನ್ನು ಕಂಪನಿಗೆ ಕಳಿಸ್ಕೊಡಿ ಅಂದ್ರೆ ಕಂಪನಿಗೆ ಕೊಡ್ತೇವೆ. ಇಲ್ಲ ರೈತರ 100% ನಾನೇ ವೆಚ್ಚವನ್ನು ಭರಿಸ್ತೀನಿ, ಕಂಪನಿಯಿಂದ ಅಳವಡಿಸ್ಕೊಡ್ತೇನೆ, ನಮಗೆ ಬರುವಂತ ಸಬ್ಸಿಡಿಯನ್ನು ನೀವು ಕೊಡಿ ಅಂತ ಹೇಳಿದ್ರೆ ಸಬ್ಸಿಡಿ ರೈತರಿಗೂ ಕೊಡ್ಲಿಕ್ಕೆ ಎರಡು ಆಪ್ಷನ್ ಇದೆ. ಒಬ್ಬ ರೈತರಿಗೂ ಸಬ್ಸಿಡಿ ತಗೋಬಹುದು, ಇಲ್ಲ ನನಗೆ ಅಷ್ಟು ಕಾಸ್ಟ್ ಭರಿಸ್ಲಿಕ್ಕೆ ಆಗೋದಿಲ್ಲ, ನಾನು ನನ್ನ ವಂತಿಗೆಯನ್ನು ಕಟ್ತೇನೆ, ಬರುವಂತ ಸಹಾಯಧನವನ್ನ ಕಂಪನಿ ಕೊಡಿ ಅಂತ ಹೇಳಿದ್ರೆ ಕಂಪನಿಗೂ ಕೊಡ್ತೇನೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇನೋ ದಾಖಲಾತಿಗೆ ಬೇಕು ಆ ಅರ್ಜಿಯಲ್ಲಿ ಸಂಪೂರ್ಣವಾಗಿ ನಾವು ಟೈಪ್ ಅನ್ನು ಮಾಡಿದ್ದೀವಿ.
ಇದು Drip irrigation ಮಾತ್ರ ಅಥವಾ ಮೈಕ್ರೋ ಇರಿಗೇಷನ್ಗೂ ಬರ್ತಾ?
drip ಮೈಕ್ರೋ ಇರಿಗೇಷನ್ ನನ್ನಲ್ಲಿಲ್ಲ, ಅದು ಮೈಕ್ರೋ ಇರಿಗೇಷನ್ ಕೃಷಿ ಇಲಾಖೆಯಲ್ಲಿ ಕೊಡ್ತಾರೆ.
ಓಕೆ ಓಕೆ
ನಾವು ಸಾಕು ಇಲ್ಲಿ ಬೇಡಿಕೆ ಇರೋದೇ drip irrigation.
Okay,
Drip irrigation ಯಾಕೆ ನಾವು ಆದ್ಯತೆಯನ್ನು ಕೊಡ್ತಾ ಇದೀವಿ ಅಂದ್ರೆ, ಈಗ ನೋಡಿ ಬರ್ತಾ ಬರ್ತಾ ಮಳೆಯ ಪ್ರಮಾಣ ಕಡಿಮೆ ಆಗ್ತಾ ಇದೆ. ನದಿ, ನಾಲಾ ಅಥವಾ ಬಾವಿ ಅಥವಾ ಬೋರ್ವೆಲ್ ಇವುಗಳಲ್ಲಿ ಇಳುವರಿ ಕಡಿಮೆ ಆಗ್ತಾ ಹೋಗ್ತದೆ. Drip irrigation ಇಂದ ಏನಂದ್ರೆ ಒಂದು 30 to 40% ನೀರನ್ನ ಸದ್ಬಳಕೆ ಮಾಡಬಹುದು, ಸೇವ್ ಆಗ್ತದೆ.
ಸೇವ್ ಆಗುತ್ತೆ,
ಯಾಕೆ ಹೇಗೆ ಸೇವ್ ಆಗ್ತದೆ, ನಾವು ಒಂದು ಬೆಳೆಗೆ ಎಷ್ಟು ಲೀಟರ್ ಬೇಕು ಅಷ್ಟೇ ಲೀಟರ್ ನೀರನ್ನ ಅದರ ಬೇರಿನ ಸಮೂಹಕ್ಕೆ ನೇರವಾಗಿ ತಲುಪಿಸುವುದರಿಂದ ನೀರು ಪೋಲಾಗೋದಿಲ್ಲ, ವೇಸ್ಟ್ ಆಗೋದಿಲ್ಲ.
ನೀರು ವೇಸ್ಟ್
ಆಮೇಲೆ ನೀರಾವರಿ ಮಾಡುವಂತ ಲೇಬರ್ ಕಾಸ್ಟ್ ಉಳಿತದೆ. ಆಮೇಲೆ ಇದರಲ್ಲಿ ರಸಾವರಿ ಸಿಸ್ಟಮ್ ಇಂದ ನೀವು ಗೊಬ್ಬರವನ್ನು ಕಳಿಸೋದ್ರಿಂದ ಕೂಲಿ ವೆಚ್ಚವೂ ತಗ್ಗುತ್ತೆ ಒಂದು. ಆ ನಂತರ ಅಲ್ಲಿ ಬರುವಂತ ಬೆಳೆಯ ಪ್ರಮಾಣ, ಇದು ಕಳೆಗಳ ಪ್ರಮಾಣ ಕಡಿಮೆ ಆಗ್ತದೆ.
ನೀವು ಸ್ಪ್ರಿಂಕ್ಲರ್ ಮಾಡೋದ್ರಿಂದ ಏನಾಗುತ್ತೆ, ನೀರ್ ಪೋಲಾಗುತ್ತೆ, ಅದರಲ್ಲಿ ಮತ್ತೆ ಏನ್ ತೇವಾಂಶದ ಒಂದು ಹೆಚ್ಚಾಗ್ತದೆ. ಅಂದ್ರೆ ಆ ತೋಟದಲ್ಲಿ ತೇವಾಂಶ ಹೆಚ್ಚಾದಾಗ ರೋಗ ರುಜಿನಗಳು ಬರೋದು ಸಹಜ, ಕಳೆಗಳು ಜಾಸ್ತಿ ಆಗ್ತದೆ.
ಕಳೆಗಳು ಜಾಸ್ತಿ ಆಗುತ್ತೆ,
ಮತ್ತೆ ಆ ಕಳೆ ನಿಯಂತ್ರಣ ಮಾಡ್ಲಿಕ್ಕೆ ಮತ್ತೆ ಲೇಬರ್ನ ನೀವು ಕೊಡ್ಬೇಕಾಗ್ತದೆ. ಆ ಲೇಬರ್ ಕಾಸ್ಟ್ ಕೂಡ ಕಡಿಮೆ ಆಗ್ತದೆ. ಇಷ್ಟೆಲ್ಲ ಅಡ್ವಾಂಟೇಜ್ ಇರೋದ್ರಿಂದ ನಾವು ಅತಿ ಹೆಚ್ಚನ್ನ ನೀವು ಹನಿ ನೀರಾವರಿನ ಮಾಡ್ಕೊಳ್ಳಿ ಅಂತೇಳಿ. ಈಗ 1 ಎಕರೆ ಇದು ಹಾಯಿ ನೀರಿಂದ ಮಾಡುವಂತ ಅಥವಾ ಸ್ಪ್ರಿಂಕ್ಲರ್ ಇಂದ ಮಾಡುವಂತ ಪ್ರದೇಶವನ್ನ ಹನಿ ನೀರಾವರಿಯಲ್ಲಿ 2 ಎಕರೆ 3 ಎಕರೆ ಮಾಡಬಹುದು. ಯಾಕಂದ್ರೆ ಕೊಳವೆ ಮುಖಾಂತರ ನಾವು ನೀರನ್ನ ಕಳಿಸೋದ್ರಿಂದ, ಹನಿ ಹನಿಯಾಗಿ ಕೊಡೋದ್ರಿಂದ, ಅದು ಬೇರಿನ ಸಮೂಹಕ್ಕೆ ಹೋಗೋದ್ರಿಂದ, ಅದರಲ್ಲಿ ರಸಾವರಿನೇ ಕೊಡೋದ್ರಿಂದ ಸಮರ್ಪಕ ಬಳಕೆ ಆಗ್ತದೆ, ಸದ್ಬಳಕೆ ಆಗ್ತದೆ ಈ ಯೋಜನೆಯಲ್ಲಿ. ಇದಾದ ನಂತರ ಆಮೇಲೆ ಮೆಕನೈಸೇಷನ್. ಇವತ್ತಿನ ದಿನಗಳಲ್ಲಿ ತಾವು ನೋಡಿದಿರಿ, ಈಗ ಕೃಷಿಯ ಒಂದು ಚಟುವಟಿಕೆ ತುಂಬಾ ಖರ್ಚು ವೆಚ್ಚ ಆಗ್ತಾ ಇದೆ, ಅಂದ್ರೆ ದುಬಾರಿ ಆಗ್ತಾ ಇದೆ.
ದುಬಾರಿ ಆಗ್ತದೆ.
ಅದನ್ನ ತಗ್ಗಿಸ್ಲಿಕ್ಕೆ ನಾವೆಲ್ಲರೂ ಮೆಕನೈಸೇಷನ್ ಹೋಗ್ತಾ ಇದೀವಿ, ಅಂದ್ರೆ ಯಂತ್ರೋಪಕರಣಗಳಿಗೆ ಹೋಗ್ತಾ ಇದೀವಿ. ಫಾರ್ ಎಕ್ಸಾಂಪಲ್, ಈ ಅಡಿಕೆ ಸಿಪ್ಪೆ ಸುಲೆ ಯಂತ್ರ ಆಗಿರ್ಬೋದು, ಅಥವಾ ಕೊನೆ ತೆಗೆಯುವ ಯಂತ್ರ ಆಗಿರ್ಬೋದು, ಕಳೆ ಕೊಚ್ಚಣೆ ಯಂತ್ರ ಇರಬಹುದು, ಅಥವಾ ವೀಲ್ ಬ್ಯಾರೋ ಅಂತ ಹೇಳಿ ಏನು ತಳ್ಳೋ ಗಾಡಿ ಇರಬಹುದು. ಈ ರೀತಿಯ ಒಂದು ಸಲಕರಣೆಗಳನ್ನ ಈ ಮೆಕನೈಸೇಷನ್ ಅನ್ನೋ ಒಂದು ಯೋಜನೆಯಲ್ಲಿ ಸರ್ಕಾರ ರೈತರಿಗೆ ಕೊಡ್ಲಿಕ್ಕೆ ಒಂದು ಸವಲತ್ತನ್ನ ಮಾಡಿದೆ. ಅದರಲ್ಲಿ ಏನಪ್ಪಾ ಅಂದ್ರೆ, ರೈತ ಸ್ವತಃ ಈ ನಾನು ಏನ್ ಹೇಳಿದ್ನಲ್ಲ ಈ ಉಪಕರಣಗಳನ್ನ ಸ್ವತಃ ರೈತನೇ ಎಂಪ್ಯಾನಲ್ಡ್ ಕಂಪನಿಗಳಿಂದ ಖರೀದಿ ಮಾಡಿ ನಮ್ಮಲ್ಲಿ ಅರ್ಜಿಯನ್ನು ಹಾಕಿದ್ರೆ ಜನರಲ್ಗೆ 40% ಸಬ್ಸಿಡಿ ಇದೆ, ಆಮೇಲೆ SC ST ಗಳಿಗೆ 50% ಸಬ್ಸಿಡಿ ಇದೆ.
ವಿತ್ ಬಿಲ್ ಕೊಡ್ಬೇಕು.
ವಿತ್ ಬಿಲ್ ಕೊಡಬೇಕು, ವಿತ್ GST bill ಕೊಡಬೇಕು, ವಿತ್ ಇ-ವೇ ಬಿಲ್ ಕೊಡ್ಬೇಕು, ಅಂದ್ರೆ ಸಪ್ಲೈ ಆಗಿದೆ ಅಂತ ಕೊಡಬೇಕು. ತದನಂತರ ನಮ್ಮನ್ನು ಫಾರ್ಮಾಲಿಟೀಸ್ ಇದೆ, ಅದಕ್ಕೆ RTC, Aadhaar, bank passbook, delivery note, ಆಮೇಲೆ ಅದರ ಮೇಲೆ ಎಂಗ್ರೇವ್ಡ್ ಅಂದ್ರೆ ನಾವು ಈ ಪಾತ್ರೆ ಅಂಗಡಿಯಲ್ಲಿ ಹೆಂಗ್ ಬರಿತೀವಲ್ಲ, ಏನು ನಮ್ಮ ಹೆಸರನ್ನೇ ಹಾಕ್ಸ್ತೀವಲ್ಲ ಇದು ಮೆಷಿನ್ಗಳಿಂದ, ಅದನ್ನ ನಾವು ಬರೆಸ್ತೀವಿ ನಮ್ಮ ಒಂದು ಇದರಲ್ಲಿ, ಇಂಥ ಯೋಜನೆ, ಇಂಥ ಊರು ಅಥವಾ ಇಂಥ ಇಲಾಖೆ ಅಂತೇಳಿ.
ಹೌದು,
ಯಾಕೆ ಅಂತ ಇದನ್ನ ಯಾಕೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಇರುವಂತಹ ಯಂತ್ರೋಪಕರಣಗಳು ಮಿಸ್ಯೂಸ್ ಆಗಬಾರ್ದು ಅಂತೇಳಿ. ಈಗ ನಾನೊಬ್ಬ ರೈತ, ನಾನು ಒಂದು ದೋಟಿ ತಗೊಂಡು, ಈ ಸಲ ನಾವು ದೋಟಿಯನ್ನು ಹೆಚ್ಚು ಕೊಡ್ತಾ ಇದ್ದೀವಿ. ಆ ದೋಟಿಯನ್ನ ತಗೊಂಡು ನಾವು ಅದ್ರ ಮೇಲೆ ಬರೆಸ್ತಾ ಇದ್ರೆ ಇದೇ ದೋಟಿಯನ್ನ ಇನ್ನೊಬ್ಬ ಮಿಸ್ ಮಾಡ್ಕೋತಾನೆ, ಸೊ ದುರ್ಬಳಕೆ ಮಾಡ್ಕೋತಾರೆ. ಅದು ಆಗಬಾರ್ದು, ರೈತನಿಗೆ ಇದು ಆಗಬಾರ್ದು, ಇದು ಸರ್ಕಾರಕ್ಕೆ ಹೊರೆ ಆಗಬಾರ್ದು, ಸಮರ್ಪಕ ಬಳಕೆ ಆಗಬೇಕು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ನಾವು ಅದನ್ನು ಮಾಡ್ತಾ ಇದೀವಿ. ಈ ಒಂದು ಮೆಕನೈಸೇಷನ್ ಕೂಡ ನಮ್ಮಲ್ಲಿ ಇದೆ. ಸಾಕಷ್ಟು ದೋಟಿಗಳಿಗೆ ನಾವು ಆದ್ಯತೆಯನ್ನು ಕೊಡ್ತಾ ಇದೀವಿ. ದೋಟಿಗಳು ಯಾಕೆ ಆದ್ಯತೆ ಕೊಡ್ತಾ ಇದೀವಿ ಅಂತ ಹೇಳಿದ್ರೆ, ನಮ್ಮ ಭಾಗದಲ್ಲಿ ಸ್ವಲ್ಪ ಅಡಿಕೆ ಎಲೆ ಚುಕ್ಕೆ ರೋಗ ಇರೋದ್ರಿಂದ ರೈತರು ಅದನ್ನೇ ಬೇಡಿಕೆಯಾಗಿ ಇಟ್ಟಿದ್ದಾರೆ. ಯಾಕಂದ್ರೆ ನಮಗೆ ಎಲೆ ಚುಕ್ಕೆ ನಿಯಂತ್ರಣವಾಗಿಕ್ಕೆ ನಮ್ಮ ಲೇಬರ್ ಕಾಸ್ಟ್ ಜಾಸ್ತಿ ಆಗ್ತದೆ. ಹಾಗಾಗಿ ದೋಟಿಯನ್ನು ಕೊಟ್ಟರೆ ಮಲ್ಟಿಪರ್ಪಸ್ ಆಗುತ್ತೆ. ಎರಡು ತರ ನಾವು ಅದನ್ನು ಉಪಯೋಗ ಮಾಡ್ಕೋಬಹುದು. ಒಂದು ಗೊನೆಯನ್ನ ತೆಗಿಬಹುದು, ಇನ್ನೊಂದು ಅದರ ಮುಖಾಂತರವನ್ನೇ ಮುಖಾಂತರವಾಗಿ ಸ್ಪ್ರೇನು ಕೂಡ ಮಾಡ್ಕೋಬಹುದು. ಹಾಗಾಗಿ ಇದು ಹೆಚ್ಚು ಬೇಡಿಕೆ ಇದೆ. ಇಲ್ಲಿವರೆಗೂ ಸುಮಾರು ಒಂದು 850 ಜನ ನಮಗೆ ಎನ್ರೋಲ್ ಮಾಡಿದ್ದಾರೆ. ಹಾಗಾಗಿ ನಾವು ಹಂತ ಹಂತವಾಗಿ ಕೊಡ್ತಾ ಇದೀವಿ. ಈಗ ಎಲ್ಲರಿಗೂ ಕೊಡ್ತೀವಿ ಅಂತ ಹೇಳೋದು ತಪ್ಪಾಗ್ತದೆ. ಯಾಕಂದ್ರೆ ಸರ್ಕಾರದಿಂದ ಹೇಗೆ ಅನುದಾನ ಬಿಡುಗಡೆ ಆಗ್ತದೋ ಒಂದು ಜ್ಯೇಷ್ಠತೆಯನ್ನು ಕಾಪಾಡಿದ್ವಿ, ಒಂದು ರಿಜಿಸ್ಟರ್ ಇಟ್ಟಿದ್ವಿ. ಆ ಬಂದ ಬಂದಾಗೆಲ್ಲ ಅವರ ಹೆಸರು, ಫೋನ್ ನಂಬರ್ ಎಲ್ಲ ಬರ್ಕೊಳ್ತೀವಿ. ಆ ಅನುದಾನ ಬಂದಂಗೆ ನಾವು ಅವರಿಗೆ ಫೋನ್ ಮಾಡಿ ಕರೆಸ್ಕೊಂಡು ಈ ಸವಲತ್ತು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ನಂತರ ಇನ್ನೊಂದು ಯೋಜನೆ ಇದೆ, ಅಂದ್ರೆ ಇದು ಜೇನು ಸಾಕಾಣಿಕೆ ಅಂತೇಳಿ. ಇದು ಜೇನು ಸಾಕಾಣಿಕೆಗೆ ತುಂಬಾ ಬೇಡಿಕೆ ಇದೆ, ಈ ಇತ್ತೀಚಿನ ದಿನಗಳಲ್ಲಿ ತುಂಬಾ ಬೇಡಿಕೆ ಇದೆ. ಇದು ನೋಡಿ, ಒಬ್ಬ ರೈತ ಜಮೀನು ಇದ್ದೋನು ಮಾಡ್ಬೋದು, ಇಲ್ಲದೆ ಇರೋನು ಮಾಡ್ಬೋದು. ರೈತ ಮಹಿಳೆಯರು ಕೂಡ ಇದನ್ನು ತೊಡಸ್ಕೋಬಹುದು, ಮಕ್ಕಳು ಕೂಡ ತೊಡಸ್ಕೋಬಹುದು. ಅದಕ್ಕೆ ಸರಿಯಾದ ಒಂದು ತರಬೇತಿಯನ್ನು ಕೊಟ್ಟು ಕಳಿಸ್ತೇವೆ. ಇದರಲ್ಲಿ ಏನಂದ್ರೆ ಒಂದು ಬಾಕ್ಸ್ಗೆ 4,000 ರೂಪಾಯಿ, 4,500 ರೂಪಾಯಿ ಬೆಲೆ ಒಂದು ಬಾಕ್ಸ್ಗೆ.
ಓಕೆ ಓಕೆ
ಅದರಲ್ಲಿ ಜನರಲ್ಗಾದ್ರೆ 70% ಸಬ್ಸಿಡಿ, ರೈತ ಇದು SC STಗಾದ್ರೆ 90% ಸಬ್ಸಿಡಿ. ಇದರಲ್ಲಿ ಏನಂತಂದ್ರೆ 1,125 ರೂಪಾಯಿ ಜನರಲ್ನವ್ರು ಕಟ್ಟಿಬಿಟ್ರೆ ಒಂದು ಬಾಕ್ಸು, ಒಂದು ಸ್ಟ್ಯಾಂಡು, ಆಮೇಲೆ ಅದರಲ್ಲಿ ಗೂಡು ಸಮೇತ ಕೊಡ್ತೇವೆ ನಾವು.
ಓಕೆ ಓಕೆ
ಹಾಗಾಗಿ ಅದ್ರ 4,500 ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಇದಕ್ಕೂ ಕೂಡ ಎಂಪ್ಯಾನಲ್ ಲಿಸ್ಟ್ ಇದೆ, ಇಂಥವರೇ ತಯಾರಕರಿರ್ತಾರೆ, ಇಂಥವ್ರಂದ್ರೆ ತಗೋಬೇಕು ಅಂತ ಹೇಳಿ ಇದೆ.
ಅಂದ್ರೆ ಈ ಜೇನು ಪೆಟ್ಟಿಗೆನ ತಗೊಳ್ಬೇಕು ಅಂತಂದ್ರೆ ಅವ್ರು ಆಲ್ರೆಡಿ ಟ್ರೈನ್ಡ್ ರೈತರೇ ಆಗಿರ್ಬೇಕಾ ಅಥವಾ ಯಾರಿಗೆ ಬೇಕಾದ್ರೂ ಕೊಡ್ತಾರೆ?
ಟ್ರೈನ್ಡ್ ರೈತರು ಆಗಬಹುದು, ಆಗದೇ ಇರಬಹುದು. ಟ್ರೈನ್ಡ್ ರೈತರು ಇಲ್ಲದೆ ಇದ್ರೆ ಟ್ರೈನಿಂಗ್ ಕೊಡ್ತೇವೆ.
ಅಲ್ಲ ಅಂದ್ರೆ ಟ್ರೈನಿಂಗ್ ಅಲ್ಲಿ ಕಡ್ಡಾಯವಾಗಿ ಭಾಗವಹಿಸ್ಬೇಕು ಈ ತರದ್ದು ಏನಾದ್ರು ಇದೆಯಾ?
ಅದು ಹಾಗೇನಿಲ್ಲ, ಒಬ್ಬ ರೈತ ಟ್ರೈನಿಂಗ್ ತಗೊಂಡ್ ಬಂದ ಅಂದ್ರೆ ಅಕ್ಕಪಕ್ಕದ ರೈತರಿಗೆ ಆ ರೈತನ ಹತ್ರನೇ ಟ್ರೈನಿಂಗ್ ಕೊಡಿಸ್ತೀವಿ. ಹಾಗಾದ್ರೆ ಎಲ್ಲರಿಗೂ ತಲುಪಿಸ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ಒಂದು ಒಂದು ಪ್ಲೇಸ್ ಅನ್ನ ನಿರ್ಧಾರ ಮಾಡಿ, ಈಗ ಫಾರ್ ಎಕ್ಸಾಂಪಲ್ ಸಾಗರದಲ್ಲಿ ಒಬ್ರು ಬ್ರೂನ್ಟೆಕ್ ಟೆಕ್ ಇದು ಕಂಪನಿ ಅಂತ ಇದೆ, ನಾಗೇಂದ್ರ ಸಾಗರ್ ಅಂತ ಹೇಳಿ ಇದ್ದಾರೆ. ಅವರು ತುಂಬಾ ನುರಿತ ಅಂತ ಸಂಪನ್ಮೂಲ ವ್ಯಕ್ತಿ. ಅಲ್ಲಿ ನಾವು ತರಬೇತಿಯನ್ನು ಕರ್ಕೊಂಡು ಹೋಗ್ತೇವೆ ಪ್ರತಿ ವರ್ಷ. ಆಮೇಲೆ ನಮ್ಮಲ್ಲೂ ಜೇನು ಸಹಾಯಕರು ಅಂತೇಳಿ ಒಬ್ರು ಇದ್ದಾರೆ, ಅಂದ್ರೆ ಔಟ್ಸೋರ್ಸ್ ತಗೊಳ್ತಾ ಇದೀವಿ. ಅವರು ಕೂಡ ಇವು ಏನು ಜೇನು ಪೆಟ್ಟಿಗೆಗಳು ತಗೊಂತ ರೈತರು ಇದ್ದಾರೆ, ಅವರಿಗೂ ಕೂಡ ಮನೆ ಮನೆಗೆ ಹೋಗಿ ಅವರಿಗೆ ಟ್ರೈನಿಂಗ್ ಅನ್ನ ಕೊಟ್ಟು ಅವಳು ಜೇನುತುಪ್ಪ ಹೇಗೆ ತೆಗೆಯೋದು, ಇದನ್ನ ನಿರ್ವಹಣೆ ಹೇಗೆ ಮಾಡೋದು, ಆಫ್ ಸೀಸನ್ ಅಲ್ಲಿ ಅಂದ್ರೆ ಮಳೆಗಾಲದಲ್ಲಿ ಇದನ್ನ ಯಾವ ರೀತಿ ಸಂರಕ್ಷಣೆ ಮಾಡ್ಕೋಬೇಕು. ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಜೇನು ಕುಟುಂಬಗಳಿಗೆ ಆಹಾರ ಸಿಗೋದಿಲ್ಲ, ಯಾಕಂದ್ರೆ ಅತಿ ಹೆಚ್ಚು ಮಳೆ ಆಗ್ತಿರೋದ್ರಿಂದ ಹೂವಿನ ಸಂತತಿ ಕಡಿಮೆ ಇರೋದ್ರಿಂದ ಅಲ್ಲಿ ಆಹಾರದ ಕೊರತೆ ಆಗ್ತದೆ. ಆ ಕೊರತೆ ನೀಗಿಸ್ಲಿಕ್ಕೆ ಏನೆಲ್ಲ ಕ್ರಮವನ್ನು ತಗೋಬೇಕು, ಇದಕ್ಕೆ ಬರುವಂತ ಯಾವ ರೋಗಗಳು, ಇವು ಶತ್ರು ಕೀಟಗಳೇನು, ಆ ಕೀಟಗಳನ್ನು ಹೇಗೆ ನಿಯಂತ್ರಣ ಮಾಡಬೇಕು. ಆಮೇಲೆ ಅತಿ ಹೆಚ್ಚು ಬಾಕ್ಸ್ ಅಲ್ಲಿ ಏನು ಸೀಸನ್ ಅಲ್ಲಿ ತುಪ್ಪ ತೆಗೆಯಬೇಕಾದ್ರೆ ಅತಿ ಹೆಚ್ಚಾದ್ರೆ ಯಾವ ರೀತಿ ಮೇಂಟೈನ್ ಮಾಡ್ಬೇಕು, ಅದನ್ನ ಡಿವೈಡ್ ಹ್ಯಾಕ್ ಮಾಡ್ಬೇಕು, ಇದ್ದಂತ ಕಾಲೋನಿಯಲ್ಲಿ ಎರಡು ಭಾಗವನ್ನು ಯಾಕೆ ಮಾಡ್ಕೋಬೇಕು, ಮತ್ತೆ ಇನ್ನೊಂದು ಬಾಕ್ಸ್ ಅನ್ನು ಯಾಕೆ ಮೇಂಟೈನ್ ಮಾಡ್ಬೇಕು, ಈ ರೀತಿಯಾದ ಟ್ರೈನಿಂಗ್ ಅನ್ನು ಕೊಟ್ಟಾಗ ಪ್ರತಿ ವರ್ಷ ಒಂದು ಬಾಕ್ಸ್ ಇಂದ ಒಂದು ವರ್ಷಕ್ಕೆ 10ರಿಂದ 15 ಕಿಲೋ ತುಪ್ಪವನ್ನು ತಗೊಂಡಂತ ರೈತರು ಇದ್ದಾರೆ. ನೋಡಿ, ಈಗ ಮನೆಯಲ್ಲೇ ಕೂತ್ಕೊಂಡು, ಅಂದ್ರೆ ಗೃಹಿಣಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ವೃದ್ಧರಾಗಿರ್ಬೋದು, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಇದ್ರೆ ಈ ರೀತಿ ಮೇಂಟೈನ್ ಮಾಡೋದು ಇದು ಕೂಡ ಒಂದು ಆರ್ಥಿಕ ಒಂದು ಭದ್ರತೆ ಆಯ್ತು. ಒಂದು ಇವತ್ತಿನ ಕಾಲದಲ್ಲಿ ಒಂದು ಪ್ಯೂರ್ ತುಪ್ಪಕ್ಕೆ 500-600 ರೂಪಾಯಿವರೆಗೂ ಬೆಲೆ ಇದೆ.
ಇದೆ
ಒಂದು ಬರ್ಲಿ ಬಿಡಿ, ಇದು ನನಗೆ ನನ್ನ ಹತ್ರ ಜಮೀನೇ ಇಲ್ಲಪ್ಪ, ನಾನು ಕೂಲಿ ಹೋಗ್ತಾ ಕೂಲಿ ಮಾಡೋದ್ರ ಜೊತೆಯಲ್ಲಿ ಒಂದ್ 4-5 ಬಾಕ್ಸ್ ಅನ್ನ ಮೇಂಟೈನ್ ಮಾಡಿದ್ರೆ ಅದು ಒಂದು ಸ್ವಲ್ಪ ನಿಮಗೆ ಅಸಹ್ಯವನ್ನು ಕೊಡ್ತದೆ.
ಸೈಡ್ ಇನ್ಕಮ್. ಹೌದು.
ಹಾಗಾಗಿ ರೈತರಿಗೆ ನಾವು ಈಗ ಏನು ಜಮೀನು ಇಲ್ಲದ ರೈತರಿಗೆ 4 ಬಾಕ್ಸ್ ವರೆಗೂ ಕೊಡ್ತೇವೆ, ಜಮೀನು ಇದ್ದ ರೈತನಿಗೆ 10 ಬಾಕ್ಸ್ ವರೆಗೂ ಕೊಡ್ತೇವೆ. ಆದ್ರೂ ಈ ಯೋಜನೆಯಲ್ಲಿ ಹೇಗೆ ಆರ್ಥಿಕ ಇದು ಏನು ಅನುದಾನ ಹೇಗೆ ಬರುತ್ತೋ ಅದರ ಮೇಲೆ ಹೋಗುತ್ತೆ. ಎಲ್ಲರನ್ನೂ ಕೊಡ್ತೀವಿ ಅನ್ನೋದು ತಪ್ಪು. ಯಾಕಂದ್ರೆ ಕೊಡಬೇಕು, ಆದ್ರೆ ಅನುದಾನ ಲಭ್ಯತೆ ಮೇಲೆ, ಜ್ಯೇಷ್ಠತೆಯ ಆಧಾರದ ಮೇಲೆ ನಾವು ಕೊಟ್ಕೊಂತ ಹೋಗ್ತೇವೆ. ಒಂದ್ಸಲ ಕೊಟ್ಟಾಗ ಈ ವರ್ಷ ಕೊಟ್ಟ ರೈತನಿಗೆ ನೆಕ್ಸ್ಟ್ ಇಯರ್ ಕೊಡೋದಿಲ್ಲ. ಯಾಕಂದ್ರೆ ಉದ್ದೇಶ ಇಷ್ಟೇ, ಎಲ್ಲರಿಗೂ ತಲುಪಬೇಕು ಅಂತೇಳಿ, ಎಲ್ಲರಿಗೂ ಅದರ ಬಗ್ಗೆ ಬರಬೇಕು. ಇದು ನೋಡಿ, ಇದು ಮಾಡೋದ್ರಿಂದ ನಮ್ಮ ತೋಟದ ಬೆಳೆಗಳು 30%, 20ರಿಂದ 30% ವರೆಗೆ ಹೆಚ್ಚಾಗ್ತದೆ. ಈಗ ಒಬ್ಬ ಮಹಾನ್ ವ್ಯಕ್ತಿ ಐನ್ಸ್ಟೀನ್ ಹೇಳೋಗಿದ್ದಾರೆ, ಯಾವಾಗ ನಾವು ಈ ಭೂಮಂಡಲದಿಂದ ಈ ಜೇನು ಸಂತತಿ ನಾಶವಾಗುತ್ತೋ ನಮ್ಮ ಅಸ್ತಿತ್ವ ಕೇವಲ 6 ವರ್ಷ ಅಂತ ಹೇಳಿ ಹೇಳಿದ್ದಾರೆ, ಅವಾಗಲೇ ಹೇಳಿದ್ದಾರೆ.
ಹೌದು,
ಅಂದ್ರೆ ಈ ಜೇನುಗಳ ಮಹತ್ವ ಎಷ್ಟು, ಪರಾಗಸ್ಪರ್ಶ, ತೋಟಗಾರಿಕೆ ಬೆಳೆಗಳದು ಅಥವಾ ತರಕಾರಿ ಬೆಳೆಗಳಾಗಿರ್ಬೋದು, ಹೂವಿನ ಬೆಳೆಗಳಾಗಿರ್ಬೋದು, ಸಾಕಷ್ಟು ಮಹತ್ವವನ್ನು ಪಡ್ಕೊಳ್ಳುವಂತ ಈ ಜೇನು ಕೃಷಿ ಮಾಡ್ಲಿಕ್ಕೆ ರೈತರು ಮುಂದೆ ಬಂದ್ರೆ ಇಲಾಖೆಯಿಂದ ಸವಲತ್ತು ಕೊಡ್ಲಿಕ್ಕೆ ಅವಕಾಶ ಇದೆ.
ಪರಾಗಸ್ಪರ್ಶ. ಹೌದು. ಓಕೆ ಸರ್, ಒಂದು ಮೂಲ ಪ್ರಶ್ನೆಗೆ ಬರ್ತಾ ಇದ್ದೀನಿ.
ಹೇಳಿ.
ರೈತರನ್ನು ತುಂಬಾ ಕಾಡ್ತಾ ಇರುವಂತದ್ದು ಎಲೆ ಚುಕ್ಕಿ ರೋಗ. ಸೊ ರೈತರ ಎಷ್ಟು ಅತಂತ್ರ ಸ್ಥಿತಿಲಿದ್ದಾನೆ ಅಂತಂದ್ರೆ ಒಂದು ಭಯ ಅವನನ್ನು ಕಾಡ್ತಾ ಇದೆ.
ಹೌದು
ಶೃಂಗೇರಿ ಕೊಪ್ಪದಲ್ಲಿ ಏನು ಹಳದಿ ರೋಗ ಬಂತೋ ಅದೇ ತರ ಇಲ್ಲೇನಾದ್ರು ಆಗುತ್ತೋ ಅಥವಾ ಗುಳೆ ಹೊರಡುವಂತ ಪರಿಸ್ಥಿತಿ ಬರುತ್ತೋ ಏನಾಗುತ್ತೋ ಗೊತ್ತಿಲ್ಲ. What next ಅನ್ನೋ ಪ್ರಶ್ನೆಲಿದ್ದಾನೆ ರೈತ.
ಹೌದು.
ಸೊ ನಿಮ್ಮ ಇಲಾಖೆ ಕಡೆಯಿಂದ ರೈತರಿಗೆ ಏನು ಧೈರ್ಯದ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ?
ಇದು ಒಳ್ಳೆ ಪ್ರಶ್ನೆ. ಇದು ಎಲೆ ಚುಕ್ಕಿ ರೋಗ ಕಳೆದ 3 ವರ್ಷದಲ್ಲೂ ಕಾಡ್ತಾ ಇದೆ. ನೀವು ಹೇಳ್ದಂಗೆ ಅತಂತ್ರ ಪರಿಸ್ಥಿತಿಯಲ್ಲಿದ್ದಾರೆ, ಅದು ಭಯದಲ್ಲಿದ್ದಾರೆ ರೈತರು. ಯಾಕಂದ್ರೆ ಮಲೆನಾಡು ಪ್ರದೇಶಗಳಲ್ಲಿ ಮುಖ್ಯ ಬೆಳೆ ಅಡಿಕೆ ನಾನು ಹೇಳಿದೆ, ಅದೇ ಕೈ ಕೊಡ್ತು ಅಂದ್ರೆ ಅವ್ರದ್ದು ಸಾಮಾಜಿಕ ಭದ್ರತೆ ಅಥವಾ ಆರ್ಥಿಕ ಭದ್ರತೆ ಬಹಳ ಕಷ್ಟ ಆಗ್ಬಿಡ್ತದೆ. ಇದರ ಬಗ್ಗೆ ಸಾಕಷ್ಟು ಮೀಟಿಂಗ್ಗಳು ಹೈಯರ್ ಲೆವೆಲ್ಗಳಲ್ಲಿ ಸೈಂಟಿಸ್ಟ್ಗಳು, IARI, CPCRI, ಈ ರಿಸರ್ಚ್ ಸೆಂಟರ್ಸ್ ಏನಿದೆ ವಿಜ್ಞಾನಿಗಳು ಕೂಡ ನಮ್ಮ ನಾಗೋಡಿ ಭಾಗ ಮತ್ತೆ ನಗರ ಭಾಗಕ್ಕೆ ಭೇಟಿಯನ್ನು ನೀಡಿದ್ದಾರೆ. ಈಗ ಅದು ಪ್ರೋಸೆಸ್ ಅಲ್ಲಿ ಇದೆ.
ಓಕೆ,
ಕಳೆದ 2-3 ವರ್ಷಗಳಿಂದ ಈ ಎಲೆ ಚುಕ್ಕೆಗೆ ನಾವು ಯೂನಿವರ್ಸಿಟಿಯಿಂದ ಅಥವಾ ಸೈಂಟಿಸ್ಟ್ ಏನ್ ರೆಕಮೆಂಡ್ ಮಾಡಿದ್ರು ಅಂದ್ರೆ ಶಿಲೀಂಧ್ರ ನಾಶಗಳು, ಅದನ್ನು ನಾವು ಫ್ರೀ ಆಫ್ ಕಾಸ್ಟ್ ಅಲ್ಲಿ ಕೊಟ್ಟಿದ್ದೀವಿ. ಅದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹೋಗಿ ಕೊಟ್ಟಿದ್ದೀವಿ. ರೈತ ಹೆಕ್ಸೋಕೊನೋಜಲ್, ಪ್ರೊಪಿಕೊನೋಜಲ್ ಅಂತೇಳಿ ಕೊಟ್ಟಿದ್ದೀವಿ.
ಹೆಕ್ಸಾಕೊನಜೋಲ್,
ಆಮೇಲೆ ಸ್ಯಾಫ್, ಕಾರ್ಬನ್ ಅಥವಾ ಮ್ಯಾಂಕೋಸೆಬ್ ಅನ್ನೋ ಕಾಂಬಿನೇಷನ್ ಅಲ್ಲಿ ಇರುವಂತ ಸ್ಯಾಫ್ ಅನ್ನೋ ಔಷಧಿಯನ್ನ, ಅದು ಶಿಲೀಂಧ್ರನಾಶಕವನ್ನು ಕೊಟ್ಟಿದ್ದೀವಿ. ಅದರ ಬಗ್ಗೆ ಅದನ್ನ ಯಾವ ರೀತಿ ಮಾಡಬೇಕು, ಯಾವ ರೀತಿ ಸ್ಪ್ರೇ ಮಾಡ್ಬೇಕು, ಯಾವ ಪ್ರಮಾಣದಲ್ಲಿ ಮಾಡ್ಬೇಕಂತ ಮಾಹಿತಿಯನ್ನ ಕಾರ್ಯಾಗಾರದ ಮುಖಾಂತರ ಕೊಟ್ಟಿದ್ದೀವಿ. ಕಳೆದ ಗವರ್ಮೆಂಟ್ ಅಲ್ಲಿ ಇದೇ ಜ್ಞಾನೇಂದ್ರ ಸಾಹೇಬರು ಅವರೆಲ್ಲ ಇದ್ರು, ಅವ್ರ ಸಮ್ಮುಖದಲ್ಲಿ ಸಿಕ್ಕಿದೆ.
ಅದರಿಂದ ರಿಸಲ್ಟ್ ಏನಾದ್ರು ಸಿಕ್ಕಿದೆ ಸರ್?
ಯಾಕಂದ್ರೆ ಇದು ಬರುವಂತದ್ದು ಒಂದು ಸಿಲಿಂಡರ್ದಿಂದ, ಎಲ್ಲಿ ತೇವಾಂಶ ಜಾಸ್ತಿ ಇದೆ, ತಾಪಮಾನ ಕಡಿಮೆ ಇದೆ, ಆಮೇಲೆ ಇದು ಮಳೆ ಪ್ರಮಾಣ ಹೆಚ್ಚಿದೆ, ಆ ಪ್ರದೇಶದಲ್ಲಿ ಇದರ ತೀವ್ರತೆ ಹೆಚ್ಚಿದೆ. ಉದಾಹರಣೆ ಹೇಳ್ಬೇಕಂದ್ರೆ ಹೊಸನಗರ ತಾಲೂಕಿನ ನಗರ ಭಾಗದ ನಾಗೋಡಿ ಮತ್ತೆ ನಿಟ್ಟೂರು ಭಾಗದಲ್ಲಿ ಇದಿದೆ, ಈಗಲೂ ಇದೆ. ಈಗ ನಾವು ಶಿಲೀಂಧ್ರನಾಶನ ಕೊಟ್ಟ ನಂತರ ಆಮೇಲೆ ಆಟೋಮೆಟಿಕಲಿ ತಾಪಮಾನ ಹೆಚ್ಚಾಗ್ತಾ ಇದೆ. ಈಗ ಬೇಸಿಗೆ ಸಮೀಪ ಆಗ್ತಾ ಇದೆ, ಆಟೋಮೆಟಿಕಲಿ ತಾಪಮಾನ ಹೆಚ್ಚಾಗ್ತಾ ಇದೆ. ಅದಕ್ಕೆ ಪೂರಕವಾದ ವಾತಾವರಣ ಸಿಗ್ತಾ ಇಲ್ಲ, ಹಾಗಾಗಿ ಅದು ನಿಯಂತ್ರಣದಲ್ಲಿದೆ. ಎಲ್ಲಿ ಹೆಚ್ಚು ಒಂದು 60% ಇಂದ ಮೇಲೆ ಇದು ಎಲೆಚುಕ್ಕೆ ರೋಗ ಆಗಿತ್ತು, ಆ ಭಾಗದಲ್ಲಿ ಇನ್ನೂ ಅದೇ ಪರಿಸ್ಥಿತಿಯಲ್ಲಿದೆ. ಈಗ ನಿನ್ನೆ ತಾನೇ ಒಂದು ಹೈಯರ್ ಲೆವೆಲ್ ಅಲ್ಲಿ ಒಂದು VC ಆಯ್ತು. ಅಂದ್ರೆ ನಮ್ಮ ಯೂನಿವರ್ಸಿಟಿ ಶಿವಮೊಗ್ಗ ಇದೆಯಲ್ಲ, ಅಗ್ರಿಕಲ್ಚರ್ ಮತ್ತೆ ತೋಟಗಾರಿಕೆ ವಿಶ್ವವಿದ್ಯಾಲಯದ ಅಲ್ಲಿ ಒಂದು ರಿಸರ್ಚ್ಗೆ ಹಣವನ್ನು ಸರ್ಕಾರ ಕೊಟ್ಟಿದೆ. ಈಗ ನಮ್ಮ ಇದರಲ್ಲಿ ಹೊಸನಗರ ಭಾಗದಲ್ಲಿ ಮೂರು ಪ್ಲಾಟ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅಲ್ಲಿ ನಾವು ರಿಸರ್ಚ್ ಅನ್ನು ಕಂಡಕ್ಟ್ ಮಾಡ್ತಾ ಇದೀವಿ. ಅಂದ್ರೆ ಯೂನಿವರ್ಸಿಟಿ ರಿಸರ್ಚ್ ಅನ್ನು ಕಂಡಕ್ಟ್ ಮಾಡ್ತಾ ಇದ್ರೆ ಅಲ್ಲಿ ಏನೆಲ್ಲ ಸವಲತ್ತನ್ನ, ಅಂದ್ರೆ ಮಣ್ಣಿಂದ ಹಿಡಿದು ವಾತಾವರಣದಿಂದ ಹಿಡಿದು ಎಲ್ಲವನ್ನು ಸ್ಟಡಿ ಆಗ್ತದೆ. ಯಾವ ಯಾವ ಒಂದು ಕಾರಣದಿಂದ ಈ ಎಲೆಚುಕ್ಕೆ ಬರ್ತಾ ಇದೆ, ಇದಕ್ಕೆ ಏನು ಕಾರಣ, ಒಂದು ನಿರ್ದಿಷ್ಟವಾದ ಶಿಲೀಂಧ್ರವೇ ಅಥವಾ ಬೇರೆ ಇನ್ಯಾವುದೋ ಕಾರಣಗಳಿದೆಯೇ ಅನ್ನೋದನ್ನ ಪತ್ತೆ ಹಚ್ಚಲಿಕ್ಕೆ ಈಗಾಗಲೇ ಶುರು ಆಗಿದೆ. ನಮ್ಮ ನಾಗೂರು ಭಾಗದಲ್ಲಿ 2 ಪ್ಲಾಟು, ಆಮೇಲೆ ಇದು ಬೈಸೆ ಹತ್ರ ಒಂದು ಪ್ಲಾಟ್ ಅನ್ನ ಆಯ್ಕೆ ಮಾಡ್ಕೊಂಡಿದೀವಿ. ಇದಕ್ಕೆ ಮಣ್ಣಿನಿಂದ ಹಿಡಿದು ಎಲ್ಲವೂ ಸಮಗ್ರವಾಗಿ ಅದನ್ನ ಸಂಶೋಧನೆ ಮಾಡಿ ಒಂದ್ 2-3 ವರ್ಷ ಬೇಕಾಗ್ತದೆ ಅದನ್ನು ಸಂಪೂರ್ಣವಾಗಿ ನಾವು ಅದನ್ನು ಅರ್ಥಕೊಂಡು ಅದಕ್ಕೆ ಇದೇ ನಿರ್ದಿಷ್ಟ ಕಾರಣ ಅಂತ ಹೇಳಿ ನಂತರವೇ ಅದಕ್ಕೆ ನಿಯಂತ್ರಣ ಮಾಡಿ ಆ ನಂತರ ಬೇರೆ ಪ್ಲಾಟ್ಗಳಿಗೆ ಅಥವಾ ರೈತರಿಗೆ ಮಾಹಿತಿ ಕೊಡುವಂತ ಪ್ರಯತ್ನ.
ರೈತರಿಗೆ ಏನು ಧೈರ್ಯ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾನು ಹೇಳೋದಿಷ್ಟೇ, ಇದು ಇವತ್ತಿನ ಒಂದು ಎಲೆಚುಕ್ಕೆ ರೋಗ ಅಲ್ಲ, ಇದು ಕಳೆದ 10, 15, 20 ವರ್ಷದಿಂದಲೂ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಒಂದು ಉಲ್ಬಣ ಆಗ್ತಾ ಇದೆ, ವಾತಾವರಣ ಸಿಕ್ಕಿದೆ, ಅದಕ್ಕೆ ಉಲ್ಬಣ ಆಗ್ತದೆ.
ಅದಕ್ಕೆ ಸೂಕ್ತವಾದ ವಾತಾವರಣ ಸಿಕ್ಕಿದೆ,
ಇದಕ್ಕೆ ಕೊಲೆಕ್ಟೋಟ್ರೈಕಮ್ ಅನ್ನೋ ಒಂದು ಶಿಲೀಂಧ್ರದಿಂದ ಬರುವಂತದ್ದು ಅಂತೇಳಿ ವಿಜ್ಞಾನಿಗಳು ಹೇಳ್ತಾರೆ. ನಮ್ಮಲ್ಲಿ 2 ತರದಿದೆ, ಒಂದು ಕೊಲೆಕ್ಟೋಟ್ರೈಕಮ್, ಇನ್ನೊಂದು ಫಿಲೋಸ್ಟಿಕ್ಟಾ ಅಂತ ಹೇಳಿ. ಫಿಲೋಸ್ಟಿಕ್ಟಾ ಅನ್ನೋದು ಅದರ ಒಂದು ಬಾಧೆ ಕಡಿಮೆ ಇದೆ, ಕೊಲೆಕ್ಟೋಟ್ರೈಕಮ್ ಅನ್ನೋದು ಸ್ವಲ್ಪ ಜಾಸ್ತಿ ಇದೆ. ಇಲ್ಲಿ ನಾನು ಹೇಳೋದಿಷ್ಟೇ, ಎದೆಗುಂದೋದು ಬೇಡ. ಯಾವುದೇ ಈಗ ಫಾರ್ ಎಕ್ಸಾಂಪಲ್ ಉದಾಹರಣೆಗೆ ಈಗ ಇದು ಬಂತು, ಅದು ಕೊರೋನಾ ಬಂತು, ಅದು ಒಂದು ಹಂತದಲ್ಲಿ ಅದು ತೀವ್ರತೆ ಆಯಿತು, ಒಂದಿಷ್ಟು ಹಾನಿನೂ ಆಯ್ತು. ಪ್ರಕೃತಿ ಇದನ್ನ ಉಲ್ಬಣಗೊಳಿಸಿದೆ, ಪ್ರಕೃತಿನೇ ಇದನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳುತ್ತೆ.
ಬ್ಯಾಲೆನ್ಸ್ ಮಾಡ್ಕೊಳ್ತೀವಿ,
ಏನು ಈಗ ಬಂದಿದೆ ಅದಕ್ಕೆ ನಿಯಂತ್ರಣ ಮಾಡುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಸೈಂಟಿಸ್ಟ್ ಮಾಡ್ತಾರೆ, ಇಲಾಖೆನೂ ಮಾಡ್ತದೆ, ಎಲ್ಲಾ ಆಂಗಲಿಂದಲೂ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ಸೊಲ್ಯೂಷನ್ ಬಂದೇ ಬರ್ತದೆ. ಅಲ್ಲಿವರೆಗೂ ರೈತರು ಧೈರ್ಯವಾಗಿರಿ, ಎದೆಗೊಂದು ಅವಶ್ಯಕತೆ ಇಲ್ಲ.
ಎದೆಗುಂದು ಅವಶ್ಯಕತೆ.
ಒಂದೇ ಬೆಳೆಗೆ ಅವಲಂಬನೆ ಆಗ್ಬೇಡಿ, ಬೇರೆ ಬೇರೆ ಬೆಳೆಗಳಿಗೂ ನೀವು ಒಂದು ಒತ್ತನ್ನು ಕೊಟ್ಟು ಬೆಳಿಲಿಕ್ಕೆ ಪ್ರಯತ್ನ ಮಾಡಿ. ಎಲ್ಲಾ ತರದ್ದು, ಅದು ಅದು ಕಾಳುಮೆಣಸು ಆಗಿರ್ಬೋದು ಅಥವಾ ಬೇರೆ ಇನ್ನಿತರೆ ತೋಟಗಾರಿಕೆ ಬೆಳೆಗಳೇ ಆಗಿರ್ಬೋದು, ಹಣ್ಣಿನ ಬೆಳೆಗಳೇ ಆಗಿರ್ಬೋದು, ಎಲ್ಲವೂ ಸ್ವಲ್ಪ ಸ್ವಲ್ಪ ಇರಲಿ. ಆದಷ್ಟು ಸ್ವಚ್ಛತೆಯನ್ನು ಕಾಪಾಡಿ. ಬಂದಂತ ಇದು ಎಲೆ ಚುಕ್ಕೆ ಬಂದು ನಾಶ ಆಗುವಂತ ಎಲೆಗಳನ್ನು ಕತ್ತರಿಸಿ ತೋಟದಿಂದ ಹೊರಗೆ ಹಾಕಿ ಅದನ್ನು ಸುಟ್ಬಿಟ್ಟು ಆದಷ್ಟು ಬಸಿಗಾಲನ್ನು ಸ್ವಚ್ಛವಾಗಿ ಇಟ್ಕೊಳ್ಳಿ. ಆಮೇಲೆ ಏನು ನಾವು ಹೇಳ್ತೀವಿ, ಏನು ಇಂಟರ್ಕಲ್ಚರಲ್ ಆಪರೇಷನ್ಸ್ ಅಥವಾ ಏನು ನಾವು ವೈಜ್ಞಾನಿಕವಾಗಿ ಹೇಳ್ತೀವಿ, ಅದನ್ನ ಸ್ವಲ್ಪ ಫಾಲೋ ಮಾಡ್ಕೊಂಡ್ರೆ ತಾನಾಗಿ ನೋಡಿ. ನಾವು ಈ ಇದರಲ್ಲಿ ತಾಲೂಕಿನಲ್ಲಿ ಕೆಲವು ಅತಿ ಬಾಧೆಗೊಳಗಂತ ತೋಟಗಳನ್ನು ನೋಡಿದ್ವಿ, ಏನು ಇಲ್ಲದ ತೋಟಗಳನ್ನು ನೋಡಿದ್ವಿ. ಅಲ್ಲಿ ಒಂದು ವ್ಯತ್ಯಾಸ ನಾವು ಕಂಡಿದ್ದಂದ್ರೆ, ಯಾರು ಚೆನ್ನಾಗಿ ಬೇಸಾಯ ಕ್ರಮವನ್ನು ಅನುಸರಿಸಿದಾನೆ, ಬೇಸಾಯ ಕ್ರಮ ಅಳವಡಿಸ್ಕೊಂಡಿದ್ದಾನೆ, ಅಲ್ಲಿ ಬಾಧೆ ಕಡಿಮೆ. ಯಾರು ನೆಗ್ಲೆಕ್ಟ್ ಮಾಡಿದೀವಿ, ಏನು ಅದಕ್ಕೆ ಏನು ಕೊಟ್ಟಿಲ್ಲ, ಯಾವುದೇ ತರದ ಇಂಟರ್ಕಲ್ಚರಲ್ ಆಪರೇಷನ್ ಮಾಡಿಲ್ಲ, ಗೊಬ್ಬರ ಕೊಟ್ಟಿಲ್ಲ, ಸ್ಪ್ರೇ ಮಾಡಿಲ್ಲ ಅಂತಂದ್ರೆ ಬಾಧೆ ಹೆಚ್ಚಿದೆ. ಆಮೇಲೆ ನಾಗೋಡ ಭಾಗದಲ್ಲಿ ಯಾಕೆ ಇದು ಹೆಚ್ಚಿದೆ ಅಂದ್ರೆ ಅಲ್ಲಿ ತೇವಾಂಶ ಸ್ವಲ್ಪ ಜಾಸ್ತಿ, ತೇವಾಂಶ ಜಾಸ್ತಿ, ಅಲ್ಲಿ ಸ್ವಲ್ಪ ಡ್ಯಾಮ್ ಸೈಟ್ಸ್ ಗಳಿದ್ದಾವೆ, ಆಮೇಲೆ ದಟ್ಟವಾದ ಕಾಡಿದೆ, ಹಾಗಾಗಿ ಅಲ್ಲಿ ತೇವಾಂಶ ಜಾಸ್ತಿ ಇರೋದ್ರಿಂದ ಇದೊಂದು ಈ ರೋಗದ ಬಾಧೆ ಉಲ್ಬಣಗೊಳ್ತಿದೆ.
ತೇವಾಂಶ. ಹೌದು.
ದಯಮಾಡಿ ಯಾರು ಎದೆಗುಂದಬೇಡಿ, ಇದಕ್ಕೊಂದು ಸೊಲ್ಯೂಷನ್ ಪರಮಾತ್ಮ ಕೊಟ್ಟಿದ್ದಾನೆ, ಪರಮಾತ್ಮನೇ ಇದನ್ನು ತಗೊಂಡು ಹೋಗ್ತಾನೆ.
ಓಕೆ ಓಕೆ ತುಂಬಾ ಧನ್ಯವಾದಗಳು ಸರ್.
Thank you,
ನಿಮ್ಮ ಅಮೂಲ್ಯವಾದ ಸಮಯವನ್ನ ಕೊಟ್ಟು ರೈತರಿಗೆ ಒಂದು ಧೈರ್ಯವನ್ನ ಹೇಳೋದ್ರ ಮುಖಾಂತರ ನಿಮ್ಮ ಇಲಾಖೆಯಲ್ಲಿ ಏನೇನು ಬೆನಿಫಿಟ್ ಸ್ಕೀಮ್ಗಳಿದೆ ಅನ್ನೋದನ್ನು ತುಂಬಾ ವಿವರವಾಗಿ ತಿಳಿಸಿದಿರಿ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮಗೆ ಧನ್ಯವಾದಗಳು ಸರ್.
ಧನ್ಯವಾದಗಳು, ಒಳ್ಳೆಯದಾಗಲಿ.
Thank you, thank you.
Thank you.
ನೋಡಿದ್ರಲ್ಲ ರೈತರೆ, ಕೃಷಿ ಇಲಾಖೆಯಲ್ಲಿ ಏನೇನು ಬೆನಿಫಿಟ್ ಸ್ಕೀಮ್ಗಳಿದೆ, ಸಹಾಯಧನಗಳಿದೆ, ಎಲ್ಲ ವಿವರಗಳನ್ನ ತಿಳ್ಕೊಂಡ್ರಿ. ಸೊ ಇಲಾಖೆಯ ಕಾಂಟ್ಯಾಕ್ಟ್ ನಂಬರ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ನಲ್ಲಿ ಮತ್ತೆ ವಿಡಿಯೋದಲ್ಲಿ ಶೋ ಮಾಡ್ತೀನಿ. ಈ ಎಲ್ಲ ಬೆನಿಫಿಟ್ ಅನ್ನ ನೀವು ತಗೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. Thank you.